ಆಕಾಶವಾಣಿ ಹಾಸನ. ರೇಡಿಯೋ ಡಾಕ್ಟರ್ ಕೇಳುಗರಿಗೆಲ್ಲ ನಮಸ್ಕಾರ. ನಿಮಗೆಲ್ಲ ಇಂದಿನ ರೇಡಿಯೋ ಡಾಕ್ಟರ್ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಕಾರ್ಯಕ್ರಮದಲ್ಲಿ ಚಳಿಗಾಲದಲ್ಲಿ ಕಾಡುವ ಚರ್ಮದ ಸಮಸ್ಯೆಗಳು ಈ ಕುರಿತು ಮಾಹಿತಿಯನ್ನ ಕೇಳೋಣ. ಮಾಹಿತಿ ಮಾಡಿಕೊಡಲಿದ್ದಾರೆ ಡಾಕ್ಟರ್ ಪ್ರಿಯಾಂಕ ಗೌಡ. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ರೇಡಿಯೋ ಡಾಕ್ಟರ್ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಚಳಿಗಾಲದಲ್ಲಿ ಕಾಡುವ ಚರ್ಮದ ಸಮಸ್ಯೆಗಳು ಈ ಕುರಿತಂತೆ ಮಾತನಾಡಲಿಕ್ಕೆ ತಜ್ಞ ವೈದ್ಯರಾದ ಡಾಕ್ಟರ್ ಪ್ರಿಯಾಂಕಾ ಗೌಡ ಅವರು ಬಂದಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ.
ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು.
ಇವತ್ತಿನ ಕಾರ್ಯಕ್ರಮದಲ್ಲಿ ಈಗಾಗಲೇ ಹೇಳಿರೋ ಹಾಗೆ ಚಳಿಗಾಲದಲ್ಲಿ ಚರ್ಮಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಜಾಸ್ತಿ. ತುರ್ಕೆ ಇರ್ಬೋದು, ಕಜ್ಜಿ ಇರ್ಬೋದು, ಅದಕ್ಕೆ ನೀವೇನು ಮೆಡಿಕಲ್ ಟರ್ಮಿನಾಲಜಿ ಬೇರೆ ಇದೆ ಅದಕ್ಕೆ. ಚಳಿಗಾಲದಲ್ಲಿ ಸಾಮಾನ್ಯವಾಗಿ ಚರ್ಮ ಒಡೆಯೋದು ಅದಕ್ಕೆ ಸಂಬಂಧಪಟ್ಟಂಗೆ ಜಾಸ್ತಿ ಆಗುತ್ತೆ. ಮತ್ತೆ ಇನ್ನು ಕೆಲವು ದೀರ್ಘಕಾಲದ ಸಮಸ್ಯೆಗಳು, ಚರ್ಮದ ಸಮಸ್ಯೆಗಳು ಇರುವಂತವರಿಗೆ ಇನ್ನೂ ಹೆಚ್ಚಿನ ತೊಂದರೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಅದರ ಕುರಿತಂತೆ ಮಾತಾಡೋಣ. ಯಾವ್ಯಾವ ಸಮಸ್ಯೆಗಳು ಇದಕ್ಕಿದ್ದಂಗೆ ಶುರುವಾಗ್ತವೆ ಚಳಿಗಾಲದಲ್ಲಿ?
ಚಳಿಗಾಲದಲ್ಲಿ ಮೊದಲ ಬಾರಿಗೆ ಎಲ್ಲರಿಗೂ ಗೊತ್ತಾಗೋದು ಅಂದ್ರೆ ಚರ್ಮ ಒಡಿತಾ ಇದೆ, ತುಟಿ ಒಡಿತಾ ಇದೆ, ತುಂಬಾ ತುರ್ಕಿ ಆಗ್ತಾ ಇದೆ. ಮತ್ತೆ ಎಲ್ಲರಿಗೂ ಫಿಶ್ ಸ್ಕೇಲ್ ಅಂತ ಹೇಳ್ತೀವಿ, ಬರ್ಬರೆ ತರ ಚರ್ಮದ ಮೇಲೆ ಬರುತ್ತೆ, ತುಂಬಾ ಡ್ರೈ ಆಗುತ್ತೆ. ಆಯ್ತಾ? ಇವಾಗ ನಾವು ಏಜ್ ವೈಸ್, ವಯಸ್ಸಿನ ಪ್ರಕಾರ ನಾವು ನೋಡ್ತೀವಿ ಅಂದ್ರೆ ಜನರಲ್ ಮಕ್ಕಳಿಗೆ ಫಸ್ಟ್ ಆಫ್ ಆಲ್ ಅವ್ರಿಗೆ ಸ್ಕಿನ್ ತುಂಬಾ ಡ್ರೈ ಇರುತ್ತೆ, ತುಂಬಾ ಸೆನ್ಸಿಟಿವ್ ಇರುತ್ತೆ. ಚಳಿಗಾಲದಲ್ಲಿ ಇನ್ನೂ ಜಾಸ್ತಿ ಸೆನ್ಸಿಟಿವ್ ಆಗುತ್ತೆ. ಮತ್ತೆ ಚಳಿಗಾಲದಲ್ಲಿ ಚಳಿ ಆಗುತ್ತೆ ಅಂತ ಮಕ್ಕಳಿಗೆ ನಾವು ತುಂಬಾ ಸ್ವೆಟರ್ ಹಾಕಿ ನೀಟಾಗಿ ಮಾಡ್ತೀವಿ. ಓಕೆ, ಬಟ್ ವುಲ್ ಅಂತ ಏನಿರುತ್ತೆ ಅಲ್ಲ, ಅದು ಸ್ಟ್ಯಾಟಿಕ್ ಫೋರ್ಸ್ ಅಂತ ಹೇಳಿದಾಗ ಅದು ಚರ್ಮದ ಮೇಲೆ ಇನ್ನೂ ಜಾಸ್ತಿ ಡ್ರೈನೆಸ್ ಮಾಡುತ್ತೆ. ಸೊ ಆ ತರ ಇದ್ದಾಗ ಫಸ್ಟ್ ನಾವು ಹೆಂಗೆ ಮಕ್ಕಳನ್ನ ಬೆಚ್ಚಗಿಡ್ಬೇಕು ಅಂತ ಹೇಳಿದ್ರೆ ಫಸ್ಟ್ ಒಂದು ಲೇಯರ್ ಕಾಟನ್ ಬಟ್ಟೆ ಹಾಕ್ಬೇಕು. ಅದಾದ್ಮೇಲೆ ಅದ್ರ ಮೇಲ್ಗಡೆ ಅವ್ರಿಗೆ ವುಲನ್ ಕ್ಲೋತ್ಸ್, ಸಾಫ್ಟ್ ವುಲನ್ ಇರ್ಬೋದು, ಯಾವುದೇ ಇರ್ಬೋದು, ಅದನ್ನ ಫಸ್ಟ್ ಒಂದು ಕಾಟನ್ ಹಾಕಿ ಅದಾದ್ಮೇಲೆ ಅದ್ರ ಮೇಲೆ ನಾವು ವುಲನ್ ಬಟ್ಟೆಗಳನ್ನ ಹಾಕ್ಬೇಕು. ಅಂಡ್ ನಾವು ಸ್ವಲ್ಪ ಅಡೋಲಸೆನ್ಸ್ ಆ ಏಜಿಗೆ ಬರ್ತೀವಿ ಅಂತ ಆ ಟೈಮಿಗೆ ಬಂದ್ರೆ ಅವ್ರಿಗೆ ಮುಂಚೆ ಆಗ್ಲೇ ಮೊಡವೆಗಳಿರುತ್ತೆ ಅಲ್ಲ, ಆ ಮೊಡವೆಗಳು ಇನ್ನೂ ಜಾಸ್ತಿ ಆಗುತ್ತೆ ಮತ್ತೆ ಸೆನ್ಸಿಟಿವ್ ಆಗುತ್ತೆ, ತುಂಬಾ ಡ್ರೈ ಆಗುತ್ತೆ.
ಹದಿಹರೆಯದ ಮಕ್ಕಳು
ಇವಾಗ ಬೇಸಿಗೆಗಾಲದಲ್ಲಿ ಬಂದಾಗ ನಮ್ಗೆ ಮೊಡವೆಗೆ ಏನ್ ಬರ್ತಾರಲ್ಲ ಅವ್ರಿಗೆ ನಾವು ಟ್ರೀಟ್ಮೆಂಟ್ ಬೇರೆ ಕೊಡ್ತೀವಿ. ಚಳಿಗಾಲದಲ್ಲಿ ಬರುವಂತ ಮೊಡವೆಗಳಿಗೆ ನಾವು ಬೇರೆ ಟ್ರೀಟ್ಮೆಂಟ್ ಅಂತ ಕೊಡ್ತೀವಿ. ಬೇಸಿಗೆಗಾಲದಲ್ಲಿ ಇನ್ನೊಂದ್ ಸ್ವಲ್ಪ ಡ್ರೈ ಆಗ್ಲಿ ಅಂತ ಕೊಡ್ತೀವಿ. ಅದೇ ಸೇಮ್ ಟ್ರೀಟ್ಮೆಂಟ್ ನ, ಅದೇ ಸೇಮ್ ಟ್ಯಾಬ್ಲೆಟ್ಸ್ ಮತ್ತೆ ಮೆಡಿಕೇಶನ್ಸ್ ನ ನಾವು ವಿಂಟರ್ಸ್ ಅಲ್ಲಿ ಕೊಡಕ್ ಬರೋದಿಲ್ಲ. ಅವಾಗ ನಾವು ಇವಾಗ ಏನೇ ಡೋಸ್ ಇದ್ರು ಅದನ್ನ ಸ್ವಲ್ಪ ಕಡಿಮೆ ಮಾಡಿ ಅಥವಾ ಸ್ವಲ್ಪ ಮಾಡಿಫೈ, ವ್ಯತ್ಯಾಸ ಮಾಡಿ ಕೊಡ್ಬೇಕಾಗತ್ತೆ. ಅದು ಒಂದು. ಇನ್ನೊಂದು ಸ್ವಲ್ಪ ಮಿಡಲ್ ಏಜ್ ಅಂತ ಇರೋರಿಗೆ, ಅವ್ರುಗಳಿಗೆ ಜನರಲಿ ಅಷ್ಟು ಜಾಸ್ತಿ ಏನು ಕಾಣಿಸ್ಕೊಳ್ಳೋದಿಲ್ಲ. ಕಾಣಿಸ್ಕೊಂಡ್ರೆ ಪೆರಿಫೆರಿ ಅಂತ ಹೇಳಿದ್ರೆ ಎಲ್ಲಿ ಎಕ್ಸ್ಪೋಸ್ಡ್ ಆಗಿರುತ್ತಲ್ಲ, ಕೈಗಳು, ಕಾಲ್ಗಳು, ಇಮ್ಡಿಗಳು ಅವೆಲ್ಲಾನು ಜಾಸ್ತಿ ಇಮ್ಡಿ ಒಡ್ಕೊಳ್ಳೋದು ಚಳಿಗಾಲಕ್ಕೆ ಜಾಸ್ತಿ ಎಕ್ಸ್ಪೋಸ್ ಆದಾಗ. ಹ್ಯೂಮಿಡಿಟಿ ಅಂತ ಏನಿರುತ್ತೆ ಅಲ್ಲ, ಅದು ಮಾಯಿಶ್ಚರ್ ಕಂಟೆಂಟ್ ಇರೋದಿಲ್ಲ ಸೊ ಅದರಿಂದ ನಮಗೆ ಚರ್ಮದಲ್ಲಿ ಎಲ್ಲ ತೇವಾಂಶಗಳು ಹೊಟ್ಟೋಗ್ತಾ ಇರುತ್ತೆ. ಸೊ ಆವಾಗ ಏನ್ ಮಾಡ್ತೀವಿ, ಥಿಕ್ ಲೇಯರ್ ಆಫ್ ಮಾಯಿಶ್ಚರೈಸರ್ ಅಂತ ಹೇಳ್ತೀವಿ. ಅವಾಗ ಮುಂಚೆ ಆಗಿದ್ರೆ ಮಾಯಿಶ್ಚರೈಸರ್ ಅಂತ ಹೇಳಿದ್ರೆ ಎಲ್ಲ ಮಾಯಿಶ್ಚರೈಸರ್ಗಳು ಒಂದೇ ಇರೋದಿಲ್ಲ. ಒಂದು ಲೋಷನ್ ಬೇಸ್ಡ್ ಇರುತ್ತೆ, ಒಂದು ಕ್ರೀಮ್ ಬೇಸ್ಡ್ ಇರುತ್ತೆ, ಇನ್ನೊಂದು ಆಯಿಂಟ್ಮೆಂಟ್. ಇದೇ ಆರ್ಡರ್ ಅಲ್ಲಿ ಲೋಷನ್ ಬೇಸ್ಡ್ ತುಂಬಾ ನೀರ್ ನೀರ್ ತರ ಇರುತ್ತೆ, ಅದು ಮಾಯಿಶ್ಚರ್ ಕೊಡುವಂತ ಕಂಟೆಂಟ್ ಕಡಿಮೆ ಇರುತ್ತೆ. ಕ್ರೀಮ್ ಬೇಸ್ಡ್ ಅಲ್ಲಿ ಸ್ವಲ್ಪ ತಿಕ್ಕಿರುತ್ತೆ, ಮುಟ್ಟಿದ್ರೆ ನಮಗೆ ಕ್ರೀಮ್ ಗೊತ್ತಾಗುತ್ತೆ. ಅದರಲ್ಲಿ ಮಾಯಿಶ್ಚರೈಸರ್ ಸ್ವಲ್ಪ ಜಾಸ್ತಿ ಇರುತ್ತೆ ಲೋಷನ್ ಕಂಪೇರ್ ಮಾಡಿದ್ರೆ. ಆಯಿಂಟ್ಮೆಂಟ್ ತುಂಬಾ ತಿಕ್. ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಇದು ವ್ಯಾಸ್ಲಿನ್ ಬರುತ್ತಲ್ಲ ಡಬ್, ಅದು ಮುಟ್ಟಿದ್ರೆ ನಿಮಗೆ ತುಂಬಾ ಮೇಣ ತರ ಇರುತ್ತೆ, ಆ ತರ ಇರುತ್ತೆ. That is the highest level of moisturiser ಅಂತ ಹೇಳ್ತೀವಿ. ಸೊ ನಿಮ್ಮ ಚರ್ಮಕ್ಕೆ ಯಾವ ಲೆವೆಲ್ ಅಲ್ಲಿ ಇದೆ ಅನ್ನೋದ್ರ ಮೇಲೆ ನಾವು ಲೋಷನ್ ಬೇಕಾ, ಕ್ರೀಮ್ ಬೇಕಾ, ಆಯಿಂಟ್ಮೆಂಟ್ ಬೇಕಾ ಅಂತ ಮಾಡ್ಕೊಳ್ಬೇಕಾಗುತ್ತೆ. ಇವಾಗ ಇಮ್ಡಿಗಳು ತುಂಬಾ ಸ್ಕಿನ್ ತಿಕ್ ಇರುತ್ತೆ, ಅವುಗಳಿಗೆ ನಾವು ಲೋಷನ್ ಹಾಕಿದ್ರೆ ಏನು ಪ್ರಯೋಜನ ಆಗಲ್ಲ, ಅದು ಹೋಗೋದಿಲ್ಲ ಒಳಗಡೆ. ಇವಾಗ ಕಣ್ಣದ ರೆಪ್ಪೆಗೂ ಸ್ಕಿನ್ಗೂ ಇಮ್ಡಿ ಸ್ಕಿನ್ಗೂ ವ್ಯತ್ಯಾಸ ಇದೆ. ಓಕೆ, ಕಣ್ಣು ರೆಪ್ಪೆ ಮೇಲೆ ನೀವು ಲೋಷನ್ ಹಾಕಿದ್ರು ತಡೆಯುತ್ತೆ, ಆದ್ರೆ ಇಮ್ಡಿ ಮೇಲೆ ನಾವು ಲೋಷನ್ ಹಾಕ್ತಿವಿ ಅಂದ್ರೆ ಅದು ತಡೆಯೋದಿಲ್ಲ. ಅದಕ್ಕೆ ನಾವು ಆಯಿಂಟ್ಮೆಂಟೇ ಬೇಕು, ಯಾಕಂದ್ರೆ ಅದ್ರ ಮೇಲ್ಗಡೆ ಚರ್ಮ ತುಂಬಾ ಗಟ್ಟಿ ಇರುತ್ತೆ, ಆ ಎಲ್ಲಾ ಲೇಯರ್ಗಳನ್ನು ಹೋಗಿ ಅದು ರೀಚ್ ಆಗೋಷ್ಟರಲ್ಲಿ ತುಂಬಾ ಜಾಸ್ತಿ ಕಾನ್ಸಂಟ್ರೇಷನ್ ಬೇಕಾಗುತ್ತೆ. ಮತ್ತೆ ವಯಸ್ಸಾದವರಲ್ಲಿ ನೋಡ್ತೀವಿ ಅಂತ ಹೇಳಿದ್ರೆ ಅವರು ಮಕ್ಳ ತರನೇ, ಅಂಡ್ ಮೋರ್ ಓವರ್ ಅವ್ರು ಮೋಸ್ಟ್ ಆಫ್ ದೆಮ್ ಮೆಡಿಕೇಶನ್ಸ್ ಅಲ್ಲಿ ಇರ್ತಾರೆ, ಮಾತ್ರೆಗಳಲ್ಲಿ. ಸೊ ಮೋಸ್ಟ್ ಕಾಮನ್ ಮಾತ್ರೆ ಯಾವ್ದು ನಮ್ಗೆ ಜಾಸ್ತಿ ಮಾಡುತ್ತೆ ಅಂದ್ರೆ ಸ್ಟ್ಯಾಟಿನ್ಸ್ ಅಂತ ಹೇಳ್ತೀವಿ. ಇವಾಗ ಕೊಬ್ಬಿನಂಶ ಕಡಿಮೆ ಮಾಡಕ್ಕೆ ಕೊಲೆಸ್ಟ್ರಾಲ್ ಟ್ಯಾಬ್ಲೆಟ್ಸು ಆ ಥರ ಇರುತ್ತಲ್ಲ. ಸೊ ಅದು ಹೆಂಗೆ ನಮಗೆ ಬಾಡಿಯಲ್ಲಿರೋ ಲಿಪಿಡ್ಸ್ನ ಕಡಿಮೆ ಮಾಡುತ್ತೋ ಬ್ಯಾಡ್ ಕೊಲೆಸ್ಟ್ರಾಲ್, ಅದೇ ಥರ ಚರ್ಮದ ಮೇಲೂ ನಮಗೆ ಕೊಲೆಸ್ಟ್ರಾಲ್ ಲೇಯರ್ ಇರುತ್ತೆ, ಅಥವಾ ಫ್ಯಾಟ್ ಲೇಯರ್ಸ್ ಅಂತ ಫ್ಯಾಟಿ ಆಸಿಡ್ಸ್ ಅಂತ ಹೇಳ್ತೀವಿ. ಒಮೆಗಾ ಫ್ಯಾಟಿ ಆಸಿಡ್ಸ್ ಇರ್ಬೋದು, ಸೆರಮೈಡ್ಸ್ ಅಂತ ಹೇಳ್ತೀವಲ್ಲ, ಅದನ್ನು ಕಡಿಮೆ ಮಾಡುತ್ತೆ. ಅವಾಗ ಅವ್ರಿಗೆ ಇನ್ನೂ ಜಾಸ್ತಿ ಡ್ರೈನೆಸ್ ಆಗುತ್ತೆ. ಸೊ ಇವಾಗ ಇಬ್ರು ವಯಸ್ಸಾದವ್ರನ್ನ ನೋಡಿದ್ರೆ ಯಾರು ಸ್ಟ್ಯಾಟಿನ್ಸ್ ತಗೊಳ್ತಾ ಇದ್ದಾರೆ, ಇನ್ನೊಬ್ರು ಸ್ಟ್ಯಾಟಿನ್ಸ್ ಅಂತ ಟ್ಯಾಬ್ಲೆಟ್ಸ್ ತಗೊಳ್ತಾ ಇರೋದಿಲ್ವಲ್ಲ, ತಗೊಳ್ತಾ ಇರೋರಲ್ಲಿ ಇನ್ನೂ ಜಾಸ್ತಿ ಮಟ್ಟಿನ ಡ್ರೈನೆಸ್ ಕಾಣಿಸ್ಕೊಳ್ಳುತ್ತೆ. ಸೊ ಹಾಗೆ ಅವ್ರಿಗೆ ಅವಾಗ ನಾವು ಟ್ರೀಟ್ಮೆಂಟ್ ಕೊಡ್ಬೇಕಾದ್ರೆ ಅಥವಾ ಮಾಡ್ಬೇಕಾದ್ರೆ ಇಷ್ಟು ದಿನ ನಾವು ಸಮ್ಮರ್ಸಲ್ಲಿ ಎಲ್ಲರೂ ಬಾಡಿ ಲೋಷನ್ಸ್ ಯೂಸ್ ಮಾಡ್ತೀರಾ ಅಂದ್ರೆ ಹ್ಞೂ ಮಾಡ್ತೀವಿ ಅಂತ ಹೇಳ್ತಾರೆ. ಯಾವ ಥರ ಬಾಡಿ ಲೋಷನ್ ಅಂತ ಡಿಸೈಡ್ ಮಾಡ್ಬೇಕು. ಲೋಷನ್ ಟೈಪ್ ಇರುತ್ತಾ, ಕ್ರೀಮ್ ಇರುತ್ತಾ, ಆಯಿಂಟ್ಮೆಂಟ್ ಇರುತ್ತಾ. ಸಮ್ಮರಲ್ಲಿ ನೀವು ಕ್ರೀಮ್ ಬೇಸ್ಡ್ ಯೂಸ್ ಮಾಡ್ಬೋದು, ಗುಡ್. ಆದರೆ ವಿಂಟರ್ಸಿಗೆ ಬಂದಾಗ ನಾವು ಆಯಿಂಟ್ಮೆಂಟಿಗೆ ಶಿಫ್ಟ್ ಆಗಬೇಕಾಗುತ್ತೆ ಹಾಗೆ. ಸೊ ಮತ್ತೆ ಸಮ್ಮರ್ಸ್ ಇದ್ದಾಗ ವಾಪಸ್ ಅದೇ ಸಮ್ಮರ್ಸಲ್ಲೂ ನಾವು ಇದೇ ಆಯಿಂಟ್ಮೆಂಟ್ ಯೂಸ್ ಮಾಡಿದ್ರೆ ಬೇವ್ರ ಗುಳ್ಳೆಗಳ ಥರ ಬರುತ್ತೆ. ಸೊ ಅವಾಗ ಸಮ್ಮರ್ಸಲ್ಲಿ ನಾವು ಆಯಿಂಟ್ಮೆಂಟ್ಸ್ನ ಅಷ್ಟು ಪ್ರಿಫರ್ ಮಾಡೋದಿಲ್ಲ ಕಂಪೇರ್ ಟು ವಿಂಟರ್ಸ್ ಹಾಗೆ. ಸೊ ಇದು ಏನು ತೊಂದರೆ ಪ್ರೀ ಎಕ್ಸಿಸ್ಟಿಂಗ್ ಡಿಸೀಸ್ ಇಲ್ಲದೆ ಇರೋರಲ್ಲಿ. ಸೊ ಮುಂಚೆ ಆಗಲೇ ಇರುವಂಥ ಕಂಡೀಷನ್ಸ್ ಅಂತ ಹೇಳಿದ್ರೆ ಇವಾಗ ಸೋರಿಯಾಸಿಸು, ಅಟೋಪಿಕ್ ಡರ್ಮಟೈಟಿಸು ಅವುಗಳೆಲ್ಲಾನು ವಿಂಟರ್ಸಲ್ಲಿ ಜಾಸ್ತಿ ಆಗುತ್ತೆ ಆ ಇನ್ಫೆಕ್ಷನ್. ಇವಾಗ ಸ್ಕಿನ್ ಬ್ಯಾರಿಯರ್ ಅಂತ ಹೇಳ್ತೀವಲ್ಲ, ಸ್ಕಿನ್ ಬ್ಯಾರಿಯರ್ ಅಂತ ಹೇಳಿದ್ರೆ ದೇವ್ರು ನಮಗೆ ಪದರ ಕೊಟ್ಟಿದ್ದಾರೆ. ಸೊ ಅದೇ ಥರ ಆ ಬ್ಯಾರಿಯರ್ ಯಾವಾಗ ಬ್ರೇಕ್ ಆಗುತ್ತೆ, ಮಾಯಿಶ್ಚರ್ ಕಂಟೆಂಟ್ ಕಡಿಮೆ ಆದಾಗ ಅದು ಇವಾಗ ಸಿಮೆಂಟ್ ಇದ್ದಂಗೆ, ಸಿಮೆಂಟ್ ಕಟ್ತಾ ಇರ್ಬೇಕಾದ್ರೆ ಮಾಯಿಶ್ಚರ್ ಹೊಟ್ಟೋದಾಗ ಅದೆಲ್ಲ ಬಿರ್ಕು ಬಿರ್ಕುಗಳು ಬರುತ್ತೆ. ಇವಾಗ ಕ್ಲೇ ಮಾಡಿದಾಗ ಬಿರ್ಕೆಲ್ಲ ಬರುತ್ತಲ್ಲ, ಅದೇ ತರ ಸೇಮ್ ಚರ್ಮದ ಮೇಲೂ ಯಾವಾಗ ಮಾಯಿಶ್ಚರ್ ಹೊಟ್ಟೋಗುತ್ತೋ ಅವಾಗ ಅದೆಲ್ಲ ಬ್ಯಾರಿಯರ್ ಫಂಕ್ಷನ್ ಅಂತ ಏನಿರುತ್ತಲ್ಲ, ಅದು ನಮಗೆ ಸುರಕ್ಷಾ ಕವಚ ಅಂತ ಇರುತ್ತಲ್ಲ, ಅದೆಲ್ಲ ಬ್ರೇಕ್ ಆಗುತ್ತೆ. ಅದು ಬ್ರೇಕ್ ಆದಾಗ ಇನ್ಫೆಕ್ಷನ್ಸ್ ಜಾಸ್ತಿ ಆಗುತ್ತೆ. ಸೊ ಸೋರಿಯಾಸಿಸ್ ಅಲ್ಲಿ ಸ್ಟೆಫೈಲೋಕಾಕಸ್ ಅಂತ ಹೇಳ್ತೀವಿ, ಅದರದ್ದು ಇನ್ಫೆಕ್ಷನ್ ಜಾಸ್ತಿ ಆದಾಗ್ಲೂ ಸೋರಿಯಾಸಿಸ್ ಅಗ್ರಿವೇಟ್ ಜಾಸ್ತಿ ಆಗುತ್ತೆ. ಇವಾಗ ಅಟೋಪಿ ಅಂತ ಹೇಳಿದ್ರೆ ಅಟೋಪಿಕ್ ಡರ್ಮಟೈಟಿಸ್ ಮಕ್ಳುಗಳಿಗೆ ಅಥವಾ ದೊಡ್ಡವ್ರಿಗೆ ಯಾರಿಗೆ ಇದ್ರೂ ಅವ್ರಿಗೆ ಫಸ್ಟ್ ಹೇಳೋದೇ ಹೈಡ್ರೇಷನ್. ಹೈಡ್ರೇಷನ್ ಅಂದ್ರೆ ಇವಾಗ ನಮಗೆ ನಿಮಗೆ ಒಂದ್ಸತಿ ಲೋಷನ್ ಹಚ್ಕೊಂಡ್ರೆ ಸಾಕಾಗುತ್ತೆ, ಬಟ್ ಆ ಥರದವ್ರಿಗೆ ಒಂದ್ಸತಿ ಲೋಷನ್ ಹಚ್ಚಿದ್ರೆ ಸಾಕಾಗೋದಿಲ್ಲ. ಸೊ ಮಿನಿಮಮ್ ಅವರು 3ರಿಂದ 4 ಸತಿ ದಿನ ಲೋಷನ್ ಹಚ್ಚಬೇಕು. ಐಡಿಯಲಿ ಸ್ಪೀಕಿಂಗ್ ಅಂತ ಹೇಳಿದ್ರೆ ಇವಾಗ 2 ಗಂಟೆ ಟೈಮ್ಗೆ ಒಂದ್ಸತಿ ಅಂತ ಮಕ್ಳುಗಳಿಗೆ ಲೋಷನ್ ಹಚ್ಚಬೇಕು ಅಂತ ಹೇಳ್ತೀವಿ. ಮತ್ತೆ ಕಾಟನ್ ಬಟ್ಟೆಗಳನ್ನೇ ಹಾಕೊಳ್ಬೇಕು. ಉಲ್ಲನ್ನಲ್ಲಿ ಅದು ಈಜ್ಕೊಂಡು ಬರುತ್ತಲ್ಲ, ಆ ಥರದನ್ನ ಹಾಕಬೇಡಿ. ಸಾಫ್ಟ್ ಅಥವಾ ಫುಲ್ ಫಿನಿಶ್ಡ್ ಉಲ್ಲನ್ ಕ್ಲೋತ್ಸ್ಗಳನ್ನ ಹಾಕಿ ಅಂತ ಹೇಳ್ತೀವಿ. ಮತ್ತೆ ಆ ಮಕ್ಳಿಗೆ ಕೆಲವೊಂದು ಎಷ್ಟು ಇದಿರುತ್ತೆ ಅಂದ್ರೆ ಫರಿ ಟಾಯ್ಸ್ ಇರುತ್ತಲ್ಲ, ಆ ಆಟ ಸಾಮಾನುಗಳಿಂದನೂ ಅವ್ರಿಗೆ ಇರಿಟೇಷನ್ ಆಗುತ್ತೆ. ಅಂಡ್ ಎಕ್ಸ್ಪೆಷಲಿ ಸ್ನಾನಕ್ಕೆ ಅಂತ ಬಂದಾಗ ಕೀಪ್ your Baat short ಅಂತ ಹೇಳ್ತೀವಿ. ತುಂಬಾ ಜಾಸ್ತಿ ನಾವು ಬಿಸಿ ಬಿಸಿ ಸುಡೋ ನೀರ್ನ ಹಾಕೊಳ್ಬಾರ್ದು. ಜನರಲಿ ನಮ್ಗೆ ಹೆಂಗ್ ಅನ್ಸುತ್ತೆ ಅಂದ್ರೆ ಕಡ್ತಾ ಆಗ್ತಾ ಇದೆ, ಚೆನ್ನಾಗಿರೋ ಬಿಸಿ ನೀರ್ ಹಾಕೊಂಡ್ರೆ ಆಹಾ ಎಷ್ಟು ಚೆನ್ನಾಗಿದೆ, ಚೆನ್ನಾಗ್ ಅನ್ಸ್ತಾ ಇದೆ ಅಂತ ಹೇಳ್ತೀವಿ. That is very momentary, ಅಂದ್ರೆ ಶಾರ್ಟ್ ಲಿವ್ಡ್, ಆ ಟೈಮಿಗೆ ಮಾತ್ರ ನಮ್ಗೆ ಚೆನ್ನಾಗ್ ಅನ್ಸುತ್ತೆ. ಬಟ್ ನೆಕ್ಸ್ಟ್ ಏನಾಗುತ್ತೆ, ಇನ್ನೂ ಜಾಸ್ತಿ ತೇವಾಂಶ ಹೊಟ್ಟೋಗುತ್ತೆ. ನಾವ್ ಏನ್ ಮಾಡ್ಬೇಕು, ಉಗುರು ಬೆಚ್ಚ ನೀರಲ್ಲಿ ಮಾತ್ರ ಸ್ನಾನ ಮಾಡ್ಕೊಳ್ಳಿ, ಮತ್ತೆ 10 ನಿಮಿಷದ ಒಳಗಡೆ ಸ್ನಾನ ಮಾಡ್ಕೊಳ್ಳಿ. ಮತ್ತೆ ನಮ್ಗೆ ಒಂದು ಸ್ನಾನ ಮಾಡ್ಬೇಕು ಅಂತ ಹೇಳಿದ್ರೆ ನೊರೆ ಲ್ಯಾದರ್ ಬಂದ್ರೆ ನಮ್ಗೆ ತುಂಬಾ ಚೆನ್ನಾಗಿದೆ ಅಂತ, ಅದು ಒಂದು ಮಿಸ್ಕನ್ಸೆಪ್ಷನ್ ಅಥವಾ ಮಿತ್ ಅಂತ ಹೇಳ್ತೀವಿ. ಅದು ಸೋಪು ಎಷ್ಟು ಚಂದ ನೊರೆ ಬರುತ್ತೆ ಅಲ್ಲ, ಅದು ಅಷ್ಟೇ ಜಾಸ್ತಿ ನಮ್ಮ ಚರ್ಮನ ಡ್ರೈ ಮಾಡುತ್ತೆ. ಇವಾಗ ಮಕ್ಕಳದ್ದು ಲೋಷನ್ಸ್ಗಳನ್ನ ಅದನ್ನೆಲ್ಲ ನೋಡಿದ್ರೆ ಅದ್ರಲ್ಲಿ ಅಷ್ಟು ಲ್ಯಾದರ್ ಬರೋದಿಲ್ಲ, ಯಾಕಂದ್ರೆ ಅದಕ್ಕೆ ಆ ಥರ ಏಜೆಂಟ್ಸ್ ಹಾಕಿರೋದಿಲ್ಲ. ಸೊ ಯಾವಾಗ ಇವಾಗ ಬೇರೆದು ಯಾವುದೇ ಯೂಸ್ ಮಾಡಿದ್ರು ನಮಗೆ ಅದು ನೊರೆ ಚೆನ್ನಾಗಿ ಬರ್ತಾ ಇದೆ ಅಂದ್ರೆ ಹೋಗ್ತಾ ಇದೆ ಅಂತ. But it is the other way round. ಅದರಿಂದ ನಮಗೆ ಚರ್ಮ ಇನ್ನೂ ಜಾಸ್ತಿ ಡ್ರೈ ಆಗುತ್ತೆ. ಓಕೆ, ಸೊ ಆ ಟೈಮಲ್ಲಿ ಏನು ಮಾಡ್ತೀವಿ, ಮೈಲ್ಡ್ ಬಾಡಿ ವಾಶ್ ಅಥವಾ ಕ್ಲೆನ್ಸರ್ಸ್ ಯೂಸ್ ಮಾಡಿ, ಅದರಲ್ಲಿ ಆಲ್ಕೋಹಾಲ್ ಕಂಟೆಂಟ್ ಇಲ್ಲದೆ ಇರುವಂಥದ್ದು ಯೂಸ್ ಮಾಡಿ ಅಂತ ಹೇಳ್ತೀವಿ. ಸೊ ಅದನ್ನು ಹೆಂಗೆ ಅಂತ ಹೇಳಿದ್ರೆ ಅದ್ರ ಮೇಲೆ pH ಅಂತ ಇರುತ್ತೆ. ಸೊ ಆದಷ್ಟು ಅಸಿಡಿಕ್ ಅಥವಾ ನ್ಯೂಟ್ರಲ್ pH ಕಡೆ ಇರಬೇಕು. When it is going to alkaline, anything more than 6, 7, 8 ಆ ಕಡೆ ಇದ್ದಾಗ ಆಲ್ಕಲೈನ್ pH ಅಂತ ಹೇಳ್ತೀವಿ. ಅದನ್ನ ನಮ್ಮ ಚರ್ಮದ ಮೇಲೆ ಯೂಸ್ ಮಾಡಿದ್ರೆ ಅದು ಇನ್ನೂ ಡ್ರೈ ಮಾಡುತ್ತೆ. ನಮ್ದು ಮೇಲ್ಗಡೆ ಏನು ಸುರಕ್ಷಾ ಕವಚ ಇರುತ್ತಲ್ಲ ಅದೆಲ್ಲ ಬ್ರೇಕ್ ಆಗುತ್ತೆ. ಸೊ ಇವಾಗ ಕೆಲವೊಂದು ಬ್ರ್ಯಾಂಡ್ಸ್ಗಳ ಮೇಲೆ ನೋಡ್ತೀರಿ pH 5.5, 6. So those are very good pH, ಅಂದರೆ ನಮ್ಮ ಬಾಡಿಗೆ ಆ pH right ಅಂತ, ಚಿಕ್ಕ ಮಕ್ಕಳೇ ಆದರೂ ಸರಿ ದೊಡ್ಡವರೇ ಆದರೂ ಸರಿ. So anything more of alkaline pH ಅಂತ ಇರುತ್ತಲ್ಲ, that is not good ಒಂದು ಲ್ಯಾದರ್ ವಿಷಯದಲ್ಲಿ. ಮತ್ತು ಇನ್ನೊಂದು 3 minutes rule ಅಂತ ಬರುತ್ತೆ, ಅದು ಎಕ್ಸ್ಪೆಷಲಿ ವಿಂಟರ್ಸ್ಗೆ ಅಪ್ಲಿಕಬಲ್. ನಾವೇನು ಹೇಳ್ತೀವಿ ಪೇಷಂಟ್ಸ್ಗಳಿಗೆ, ಯಾರು ತುಂಬ ಡ್ರೈ ಇರುತ್ತಲ್ಲ ಅವರಿಗೆ ನಿಮ್ಮದು ಲೋಷನ್ ಏನಿರುತ್ತೋ ಅದು ನೀವು ಬಚ್ಚಲ ಮನೆಯಲ್ಲೇ ಇಟ್ಕೊಳ್ಳಿ ಅಂತ ಹೇಳ್ತೀವಿ. ನೀವು ಪ್ಯಾಟ್ ಡ್ರೈ ಮಾಡಿದ ತಕ್ಷಣ ಇಮಿಡಿಯೇಟ್ಲಿ 2 ನಿಮಿಷದ ಇಲ್ಲ 3 ನಿಮಿಷದ ಒಳಗಡೆನೆ ಲೋಷನ್ ಹಚ್ಕೊಳ್ಬೇಕು ಆವಾಗ ನಮ್ಗೆ ಮಾಯಿಶ್ಚರ್ ಇರೋ ಥರ ಅಲ್ಲೇ ಉಳ್ಕೊಳ್ಳುತ್ತೆ. ಸೊ ನಾವು ನೀಟಾಗಿ ಉಜ್ಜಿ ಸ್ವಲ್ಪ ಹೊತ್ತು ಆದ್ಮೇಲೆ ಬಿಡ್ತೀವಿ, ಆಚೆಗೆ ಬರ್ತೀವಿ ಅಂತ ಹೇಳಿದ್ರೆ ಅಷ್ಟೊತ್ತಿಗಾಗಲೇ ಆ ಮಾಯಿಶ್ಚರ್ ಕಂಟೆಂಟ್ ಹೊಟ್ಟೋಗಿರುತ್ತೆ. So within 3 minutes you should apply the moisturiser. ಆವಾಗ ನಮಗೆ ಸ್ವಲ್ಪ ಲಾಂಗರ್ ಟೈಮ್ವರೆಗೂ ನಮಗೆ ಮಾಯಿಶ್ಚರೈಸರ್ ಉಳ್ಕೊಳ್ಳುತ್ತೆ.
ಈಗ ನೀವು ಹೇಳಿರುವಂಥದ್ದು ಏನು ಅನಿಸ್ತಾ ಇದೆ ಅಂದರೆ, ನನಗೆ ಇದೆಲ್ಲ ಡಾಕ್ಟರ್ ಹತ್ರ ಹೋದರೆ ಮಾತ್ರ ಗೊತ್ತಾಗುತ್ತೆ. ಇಲ್ಲಾಂದ್ರೆ ಈಗ ನೋಡಿ, ಮಾರ್ಕೆಟು ದೊಡ್ಡದಿದೆ, ನಿಮ್ಗೆ ಗೊತ್ತು, ಆನ್ಲೈನ್ ಮಾರ್ಕೆಟ್ ಇದೆ.
ಹೌದು.
ಯಾರೋ ಸೆಲೆಬ್ರಿಟಿ ನೋಡ್ತೀವಿ, ಎಲ್ಲೋ ಅಡ್ವರ್ಟೈಸ್ಮೆಂಟ್ ನೋಡ್ತೀವಿ, ಅದು ಆ ಥರ ಹಿಂಗೆ ನಿಮ್ಗೆ ಗೊತ್ತಲ್ಲ, ಬೆಳಗಾಗ್ಬಿಡ್ತದೆ, ಆಮೇಲೆ ಮೊಡವೆ ಎಲ್ಲ ಕ್ಲಿಯರ್ ಆಗಿಬಿಡುತ್ತೆ, ಸನ್ಸ್ಕ್ರೀನ್ ಅದು ಹಚ್ಕೊಳ್ಳಿ ಇದು ಹಚ್ಕೊಳ್ಳಿ. ಎಷ್ಟೊಂದು ಜನ ಸನ್ಸ್ಕ್ರೀನ್ ಬಳಸೋದ್ರಿಂದನೇ ಜಾಸ್ತಿ ತೊಂದರೆಗಳಿಗೂ ಕೂಡ ಒಳಗಾಗಿದ್ದಾರೆ ಅಂತ ಒಂದು ಹೇಳಿಕೆ ಇದೆ. ಹೇಗೆ ಅದು?
ಅದು ಹೆಂಗಾಗುತ್ತೆ ಅಂತ ಹೇಳಿದ್ರೆ, ಆನ್ಲೈನ್ ಮಾರ್ಕೆಟಿಂಗ್ ಅಥವಾ what ever knowledge ನಮ್ಗೆ ಇದೆಯಲ್ಲ, ಅದು ತುಂಬಾ ಲಿಮಿಟೆಡ್ ನಾಲೆಜ್. ಇವಾಗ ಯಾರೋ ಒಬ್ರು ನಮಗೆ ಈ ಸನ್ಸ್ಕ್ರೀನ್ ಯೂಸ್ ಮಾಡಿ ಅಂತ ಹೇಳ್ತಾರೆ, what is the type of the skin ಅವ್ರಿಗಿದೆ ಅಂತ ನಾವು ಯೋಚನೆ ಮಾಡಬೇಕು. ಅವ್ರು ಯಾರಿಗೂ ಮೊಡವೆ ಇರೋರು ಯಾರು ಬಂದ್ಬಿಟ್ಟು ನಮಗೆ ಹೇಳ್ತಾರ ಸನ್ಸ್ಕ್ರೀನ್ ಯೂಸ್ ಮಾಡಿ ಅಂತ? ನೋ. ಯಾಕಂದ್ರೆ ಮೊಡವೆ ಇದ್ದಾಗ ನಾವು ಸನ್ಸ್ಕ್ರೀನ್ ಯೂಸ್ ಮಾಡಬಾರ್ದು. ಆಕ್ಟಿವ್ ಪಿಂಪಲ್ಸ್ ಅಂತ ಹೇಳ್ತೀವಿ. ಆಗ ಮಾಯಿಶ್ಚರೈಸರು, ಸನ್ಸ್ಕ್ರೀನು ಅದನ್ನ ಯಾವುದನ್ನು ನಾವು ಯೂಸ್ ಮಾಡಿ ಅಂತ ಹೇಳೋದಿಲ್ಲ. ಯಾಕಂದ್ರೆ ಸ್ಕಿನ್ ಆಗಲೇ ಆಯಿಲ್ ಇರುತ್ತೆ, ಇವೆಲ್ಲನೂ ಆ ಆಯಿಲ್ ಗ್ಲ್ಯಾಂಡ್ಸ್ಗಳೇನಿರುತ್ತೋ ಅದನ್ನೆಲ್ಲ ಕವರ್ ಮಾಡಿಬಿಡುತ್ತೆ. ಸೊ ಕವರ್ ಮಾಡಿಬಿಟ್ಟಿದ್ದಾಗ ಆ ಮತ್ತೆ ಮೊಡವೆಗಳು ಜಾಸ್ತಿ ಆಗುತ್ತೆ. ಆ ಟೈಮಲ್ಲಿ ನಮಗೆ ಜೆಲ್ ಬೇಸ್ಡ್ ಇದನ್ನ ಯೂಸ್ ಮಾಡಿ, ಮೊಡವೆಗಳು ಕಡಿಮೆ ಆದಮೇಲೆ ನೀವು ಸನ್ಸ್ಕ್ರೀನ್ಸು ಮತ್ತು ಮಾರ್ಕ್ಸ್, ಬರೀ ಮಾರ್ಕ್ಸ್ ಇರುತ್ತಲ್ಲ ಅವ್ರುಗಳಿಗೆ ಮಾತ್ರ ಸನ್ಸ್ಕ್ರೀನ್ಸ್ ಮತ್ತು ಮಾಯಿಶ್ಚರೈಸರ್ಸ್ ಅಂತ ಹೇಳ್ತೀವಿ. ಆ್ಯಂಡ್ ಇವಾಗ ಸನ್ಸ್ಕ್ರೀನ್ಸಲ್ಲೂ ಎಷ್ಟೊಂದು ವೆರೈಟೀಸ್ ಇರುತ್ತೆ. ಸೊ ಬೇಸಿಕ್ ಇವಾಗ ಎಲ್ಲರೂ SPF ಬಗ್ಗೆ ಮಾತಾಡ್ತಾರೆ. SPF SPF ಅಂತಂದ್ರೆ ಎಷ್ಟು ಸೂರ್ಯನ ಕಿರಣಗಳು ಬರ್ತಾ ಇದೆ, ಇದನ್ನ ಈ ಕ್ರೀಮ್ ಹಚ್ಚಿದ್ರೆ ಎಷ್ಟು ಕಿರಣಗಳು ಬರ್ತಾ ಇಲ್ಲ ಅಂತ ಹೇಳುತ್ತೆ.
ಏನ್ ಮೇಡಮ್ SPF ಅಂದ್ರೆ?
ಓಕೆ, ಸೊ ಇವಾಗ ಅದೊಂಥರ ಶೀಲ್ಡ್ ಇರ್ದಂಗೆ, ಪದರ ಇರ್ದಂಗೆ. ಇವಾಗ 100 ರೇಸ್ ಬರ್ತಾ ಇದೆ ಅಂತ ಹೇಳಿದ್ರೆ ಈ ಕ್ರೀಮು 70 ರೇಸ್ನ ಕಟ್ ಆಫ್ ಮಾಡುತ್ತೆ, ಬರೀ 30 ಮಾತ್ರ ನಿಮಗೆ ಸಿಗುತ್ತೆ. ಇವಾಗ ನೆಕ್ಸ್ಟ್ ಇನ್ನೊಂದು 50 ಅಥವಾ 80 ಆ ಥರದ್ದು ನೋಡಿದ್ರೆ SPF 80 ಇರೋದನ್ನು ಅದರದ್ದು 90%ನ ಕಟ್ ಆಫ್ ಮಾಡುತ್ತೆ, ಇನ್ನು 10% ಬಂದೇ ಬರುತ್ತೆ. So this will only indicate how much of sun rays will fall on to your skin. ಆದರೆ ಅದ್ರದ್ದು ಡ್ಯೂರೇಷನ್ ಎಷ್ಟು ಗಂಟೆವರೆಗೂ ಅದು ಎಫೆಕ್ಟಿವ್ ಇರುತ್ತೆ ಅಂತ ಹೇಳೋದಿಲ್ಲ. ಓಕೆ, ಇವಾಗ ನಮ್ಮ ಸ್ಕಿನ್, ಇಂಡಿಯನ್ ಸ್ಕಿನ್ಗೆ ಸ್ಟಡೀಸ್ ಪ್ರಕಾರ 30ಕ್ಕಿಂತ ಮೇಲೆ ಇದ್ರೆ ಅದು ಒಳ್ಳೆ ಸನ್ಸ್ಕ್ರೀನ್ ಅಂತ. SPF anything more than 30 is good. So ಅದ್ರದ್ದು ಪೂರ್ತಿ ಸನ್ಸ್ಕ್ರೀನ್ದು ಎಫೆಕ್ಟ್ ನಮಗೆ ಬರಬೇಕು ಅಂತ ಹೇಳಿದ್ರೆ ಅದನ್ನ ಪ್ರತಿ 3 ಗಂಟೆ ಟೈಮ್ ಒಂದ್ಸತಿ ಯೂಸ್ ಮಾಡಬೇಕು ಅಂತ ಹೇಳ್ತೀವಿ. ಯಾಕಂದ್ರೆ ಅದರದ್ದು ಎಫೆಕ್ಟ್, ಅದರದ್ದು ಕಾಲಾವಧಿ ಬರೀ 3 ಗಂಟೆ ಟೈಮ್ಗಷ್ಟೇ ಆಯ್ತಾ. ಇವಾಗ 9 ಗಂಟೆಗೆ ಹಚ್ತೀರ ಅಂದ್ರೆ 12 ಗಂಟೆಗೆ 3 ಗಂಟೆಗೆ ಮತ್ತೆ ಹಚ್ಚಬೇಕು ಅಂತ ಹೇಳ್ತೀವಿ. ಪ್ರಾಕ್ಟಿಕಲಿ ದಿನನಿತ್ಯದ ಜೀವನದಲ್ಲಿ ನಾವು ಅಷ್ಟು ಫ್ರೀಕ್ವೆಂಟ್ ಆಗಿ ಯೂಸ್ ಮಾಡೋಕ್ಕಾಗೋದಿಲ್ಲ.
ಅವಾಗ ಏನು ಮಾಡ್ತೀವಿ, ಅಟ್ಲೀಸ್ಟ್ ಬೆಳಗ್ಗೆ 10 ಗಂಟೆಗೆ ಇಲ್ಲಾಂದರೆ 2 ಗಂಟೆಗೆ, 2 ಟೈಮ್ ಆದ್ರೂ ಯೂಸ್ ಮಾಡಲೇಬೇಕು ಅಂತ ಹೇಳ್ತೀವಿ. ಓಕೆ, ಸನ್ಸ್ಕ್ರೀನಲ್ಲಿ ಅಗೇನ್ ಲೋಷನ್ ಬೇಸ್ಡ್ ಇರುತ್ತೆ, oil based, matte finish, tinted ಅಂತೆಲ್ಲ ಇರುತ್ತೆ. ಈ ಮ್ಯಾಟ್ ಫಿನಿಶು ಮತ್ತು ಟಿಂಟೆಡ್ ಎಲ್ಲ ಈ ವರ್ಕಿಂಗ್ ಪೀಪಲ್ಗಳಿಗೆ ಅದು ತುಂಬ ಆಯಿಲಿ ಆಯಿಲಿ ಇರೋದಿಲ್ಲ. ಸೊ ಅದು ಚರ್ಮದ ಮೇಲೆ ನೀಟಾಗಿ ಕೂತ್ಕೊಳ್ಳುತ್ತೆ. ಈ ಸ್ವಲ್ಪ ಆಯಿಲ್ ಬೇಸ್ಡ್, ಲೋಷನ್ ಬೇಸ್ಡ್ಗಳಲ್ಲಿ ಅದಿನ್ನೂ ಎಣ್ಣೆಣ್ಣೆ ಥರ ಕಾಣಿಸುತ್ತೆ. ಅವುಗಳಲ್ಲಿ ನಮಗೆ ಆಕ್ನೆ ಜಾಸ್ತಿ ಆಗುತ್ತೆ. ಇವಾಗ ಸನ್ಸ್ಕ್ರೀನ್ ಹೇಳ್ಬೇಕಂದ್ರೆ ಡ್ರೈ ಅವ್ರಿಗೆ ಆಯಿಲಿ ಸನ್ಸ್ಕ್ರೀನ್ ಹೇಳ್ತೀವಿ. ಇವಾಗ ಆಗ್ಲೇ ಆಕ್ನೆ ಪ್ರೋನ್ ಇದಾರೆ ಅವ್ರುಗಳಿಗೆ ಜೆಲ್ ಸನ್ಸ್ಕ್ರೀನ್ಸ್ ಅಂತಾನೂ ಬರುತ್ತೆ, ಜೆಲ್ ಬೇಸ್ಡ್ ಸನ್ಸ್ಕ್ರೀನ್. ಸೊ ಅವುಗಳನ್ನ ಇವಾಗ ವರ್ಕಿಂಗ್ ಪೀಪಲ್ ಇದ್ರೆ, they have a normal skin, non oily ಆ ಥರ ಇದ್ರೆ ಅವ್ರುಗಳಿಗೆ ಸಿಲಿಕಾನ್ ಬೇಸ್ಡು ಅಥವಾ ಟಿಂಟೆಡ್ ಸನ್ಸ್ಕ್ರೀನ್ಸ್ ಆ ಥರ ಅಂತ ಹೇಳ್ತೀವಿ. ಸೊ ಒನ್ ರೂಲ್ ಎಲ್ಲರಿಗೂ ಅಪ್ಲೈ ಆಗೋದಿಲ್ಲ, ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು.
ಓಕೆ, ಅದೇ ನಮಗೆ ಏನೋ ಅಟ್ರಾಕ್ಷನ್ಗೆ ಹೋಗಿ ತಗೊಂಡು ಹಚ್ಕೊಂಡು ಅದರಿಂದ ಮತ್ತೆ ಬೇರೆದೇನಾದ್ರು ತೊಂದರೆ.
ಮತ್ತೆ ಇನ್ನೊಂದೇನು ಅಂದ್ರೆ ಟೈಮ್ ಲೈನ್. ನಮ್ಗೆ ಇವಾಗ ಎಷ್ಟು ಇನ್ಸ್ಟೆಂಟ್ ಅಲ್ಲಿ ಇದೀವಿ ಅಂತ ಹೇಳಿದ್ರೆ, ನಾವು ಒಂದ್ ನಿಮಿಷ ಒಂದು ಒತ್ತಿದ್ರೆ ಡೌನ್ಲೋಡ್ ಆಗೋವರೆಗೂ ನಮಗೆ ಪೇಷನ್ಸ್ ಇಲ್ಲ. ಸೊ ಇನ್ನು ಸ್ಕಿನ್ ಮೇಲೆ ನೀವು ಯೂಸ್ ಮಾಡಿರೋದನ್ನ ಅಟ್ಲೀಸ್ಟ್ ಒಂದು 4 ವೀಕ್ಸ್ ಆದ್ರೂ ನೀವು ಯೂಸ್ ಮಾಡಬೇಕು before you can tell whether it is working or not. Instant results ನಿಮಗೆ ಆಗೋದಿಲ್ಲ, except for your Instagram filters ಬಿಟ್ರೆ ಇನ್ನೆಲ್ಲನೂ ಇನ್ಸ್ಟೆಂಟ್ ಆಗಿ ಇಲ್ಲ. ಯಾರು ಕ್ಲೇಮ್ ಮಾಡ್ತಾರೆ "we will give you instant results" ಅಂದರೆ ದಯವಿಟ್ಟು ನಂಬೇಡಿ. There is nothing instant, everything will take some time. ಆ ಥರದ್ರಲ್ಲಿ ಮೋಸ್ಟ್ ಆಫ್ the patients ನಮಗೆ ಬರೋದು ಸ್ಟೀರಾಯ್ಡ್ ಅಬ್ಯೂಸ್ ಪೇಷಂಟ್ಸ್. ಅವರು ಹಿಂಗೆ ಹೋಗ್ತಾರೆ, ಬಂಗ್ ಬಂದಿದೆ ಒಂದು ಕೇಳ್ತಾರೆ. ಅವ್ರು ಮೋಸ್ಟ್ ಆಫ್ the time ಸ್ಟೀರಾಯ್ಡ್ಸೇ ಕೊಡ್ತಾರೆ, ಕಾಂಬಿನೇಷನ್. ಇವಾಗ ಬ್ರ್ಯಾಂಡ್ ಸುಮಾರಿದೆ ಅಂತ, but over the counter steroid use ತುಂಬಾ ಕಾಮನ್ ಆಗಿದೆ. ಸೊ ಅದರಿಂದ ಹೆಂಗೆ ಆಗಿದ್ರೆ you become dependent ಅಂತ ಹೇಳ್ತೀವಿ. ಡಿಪೆಂಡೆಂಟ್ ಅಂದ್ರೆ ಅದು ಹಚ್ಚಿದ್ರೇನೆ ನನಗೆ ಚೆನ್ನಾಗಾಗೋದು. ಅದನ್ನ 2 ದಿನ ಅವ್ರು ಬಿಟ್ಲಿ, ಮರ್ತೋಯ್ತು ಏನು, ಅದಾಗಲೇ ಬಂಗ್ ವಾಪಸ್ ಬಂದಿರುತ್ತೆ, ಕೆಂಪಾಗುತ್ತೆ, ಕಡ್ತಾ ಬರುತ್ತೆ. ಬಿಸಿಲಿಗೆ ಹೋದ್ರೆ ಫುಲ್ ಮುಖ ಎಲ್ಲ ಕೆಂಪಾಗುತ್ತೆ, ಉರಿ ಆಗುತ್ತೆ. ಈ ವಿಂಟರ್ ಟೈಮಲ್ಲಿ ಇನ್ನೂ ಬಿಗಿ ಬರುತ್ತೆ ಅವ್ರುಗಳಿಗೆ, ತುಂಬಾ ಡ್ರೈ ಆಗೋಗಿರುತ್ತೆ. ಸೊ ಅದೇನಾಗುತ್ತೆ ಅಂದ್ರೆ ಚರ್ಮನ ತೆಳು ಮಾಡ್ತಾ ಬರುತ್ತೆ. ನಮಗೆ 5ರಿಂದ 6 ಪದರ ಚರ್ಮ ಇದ್ರೆ ಅದೆಲ್ಲ ತೆಳು ಮಾಡ್ಕೊಂಡು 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 ಕೊನೆಗೆ ನಮಗೆ ಅದು ಚರ್ಮ ಅದು ರಿಜ್ಯುನೇಷನ್ ಅಂತ ಹೇಳ್ತೀವಿ. ನಾವು ಹುಟ್ಟಿದಾಗ್ಲಿಂದನೂ ಇವಾಗಲಿರೋ ಸ್ಕಿನ್ ಸೇಮ್ ಇಲ್ಲ. ಎವ್ರಿ ಟೈಮ್ ನಮಗೆ ಹೊಸ ಸ್ಕಿನ್ ಬರ್ತಾ ಇರುತ್ತೆ, ಆಯ್ತಾ? ಆ ರಿಜ್ಯುನೇಷನ್ ಪ್ರೋಸೆಸ್ ಏನಿರುತ್ತೋ ಅದನ್ನ ಸ್ಟಾಪ್ ಮಾಡಿಬಿಡುತ್ತೆ. ಸೊ ಸ್ಟಾಪ್ ಆದಾಗ ನಿಮಗೆ ಡ್ಯಾಮೇಜ್ ಆಗಿರೋ ಸ್ಕಿನ್ನನ್ನು ಸರಿ ಮಾಡಿಸ್ಕೊಳ್ಳೋಕೆ ಆಗೋದಿಲ್ಲ. ಸೊ ಎಷ್ಟು ಕೆಂಪಾಗುತ್ತೋ ಅಷ್ಟು ಕಪ್ಪಾಗ್ತಾ ಹೋಗುತ್ತೆ ಚರ್ಮ. ಅವಾಗ ಏನ್ ಮಾಡ್ತಾರೆ ಅವರು, ಇಲ್ಲ ಅಂತ ವಾಪಸ್ ಮತ್ತೆ ಸ್ಟೀರಾಯ್ಡ್ ಸ್ಟಾರ್ಟ್ ಮಾಡ್ತಾರೆ. ಇವಾಗ ಸ್ಟೀರಾಯ್ಡ್ ಎಫೆಕ್ಟ್ ಹೆಂಗಿರುತ್ತೆ ಅಂದ್ರೆ, ವಾರ ಯೂಸ್ ಮಾಡಿದ್ರೆ ಅಥವಾ 6 ತಿಂಗಳು ಯೂಸ್ ಮಾಡಿದ್ರೆ ಅದ್ರ ಎಫೆಕ್ಟ್ ಒಂದು ವರ್ಷದವರೆಗೂ ಇರುತ್ತೆ. ಈವನ್ ಆಫ್ಟರ್ ಸ್ಟಾಪಿಂಗ್, ಅದನ್ನ ಕಂಪ್ಲೀಟ್ಲಿ ಸ್ಟಾಪ್ ಮಾಡಿಬಿಟ್ಟಿದ್ದೀರ ಆದ್ರೂ ಅದ್ರ ಎಫೆಕ್ಟು, ಅದು ಬಿಟ್ಟು ಹೋಗಿರುವಂಥ ಎಫೆಕ್ಟ್ಗಳು ನಮ್ಮ ಚರ್ಮದ ಮೇಲೆ ಒಂದು ವರ್ಷದವರೆಗೂ ಇರುತ್ತೆ. ಇದರಲ್ಲಿ ಮೋಸ್ಟ್ ಕಾಮನ್ ಸೈಡ್ ಎಫೆಕ್ಟ್ ಅಂತ ಹೇಳಿದ್ರೆ ಅದೇ ಕೆಂಪಾಗೋದು, ಇನ್ನೊಂದು ಗುಳ್ಳೆ ಗುಳ್ಳೆ ಥರ ಬರುತ್ತೆ, ಇನ್ನೊಂದು ಮುಖದ ಮೇಲೆ ಕೂದಲು ಜಾಸ್ತಿ ಆಗುತ್ತೆ. ಇವಾಗ ಗಂಡಸರಿಗೆ ಹೆಂಗೆ ಕೂದಲು ಬರುತ್ತೆ ಅಲ್ಲ, ಅದೇ ಥರ ಮುಖದ ಮೇಲೆ ಕೂದಲು ಜಾಸ್ತಿ ಆಗುತ್ತೆ. ಸೊ ಇದೆಲ್ಲಾನು ಸ್ಟೀರಾಯ್ಡ್ ಯೂಸೇಜ್ ಅಂತ.
ಸೊ ಅದಕ್ಕೆ ನಾವೇ ಸೆಲ್ಫ್ ಮೆಡಿಕೇಶನ್ ಮಾಡ್ಕೊಳ್ದೆ. ಇನ್ನೊಂದು ಸಿನಾರಿಯೋ ಅಂದ್ರೆ ಫ್ರೆಂಡ್ಸ್ ಕೊಟ್ಟಿರ್ತಾರೆ, ನೋಡಿ ನಂದು ಚೆನ್ನಾಗಾಗಿದೆ ನೀವು ತಗೊಳ್ಳಿ ಅಂತ,
ನೀನ್ ಯಾವ ಕ್ರೀಮ್ ಹಚ್ತೀಯಾ ಅಂತ ಕೇಳೋದು, ಇವ್ರು ಅದೇ ತಗೊಂಡು ಹಚ್ಕೊಳ್ಳೋದು.
ಸೊ ಅದೇ ತರ ಒಂದೇ ಎಲ್ಲಾರ್ಗು ಟ್ರೀಟ್ಮೆಂಟ್ ಆಗೋದಿಲ್ಲ. So each one is different, ನಾವು ಡಿಫ್ರೆಂಟ್, ಎಲ್ಲಾರು ಡಿಫ್ರೆಂಟ್ ಇದ್ದಾರೆ. ಅವ್ರಿಗೆ ಕಸ್ಟಮೈಸ್ಡ್ ಅಂದ್ರೆ ಪ್ರತಿಯೊಬ್ಬರಿಗೂ ಅವ್ರದ್ದವ್ರದ್ದು ನೀಡ್ಸ್ ಮೇಲ್ಗಡೆ ಟ್ರೀಟ್ಮೆಂಟ್ನ ಹಾಕ್ಬೇಕಾಗತ್ತೆ.
ಮೇಡಮ್, ಮತ್ತೆ ಈ ಫಂಗಲ್ ಇನ್ಫೆಕ್ಷನ್ ಆಮೇಲೆ ಈಸ್ಟ್ ಇನ್ಫೆಕ್ಷನ್ ಅದೆಲ್ಲ ಹೇಳ್ತಾರಲ್ಲ, ಅದು ಏನು ಚರ್ಮದ ಮೇಲೆ ಯಾಕಾಗುತ್ತೆ ಅದು?
ಫಂಗಲ್ ಇನ್ಫೆಕ್ಷನ್ ಅಂತ ಹೇಳಿದ್ರೆ ಇವಾಗ ರಿಂಗ್ ವರ್ಮು ಅಂತ ಹೇಳ್ತಾರೆ ಅಲ್ಲ, ಸೊ ಅದೇ ತರ ಅದ್ರಲ್ಲಿ ಹೆಂಗೆ ಅಂತ ಹೇಳಿದ್ರೆ ಎರಡು ಮೋಸ್ಟ್ ಇಂಪಾರ್ಟೆಂಟ್ ರೀಸನ್ಸ್, ತುಂಬಾ ಇಂಪಾರ್ಟೆಂಟ್ ರೀಸನ್ಸ್ ಅಂತ ಹೇಳಿದ್ರೆ ಒಂದು ತೇವಾಂಶ, ಮತ್ತೆ ಇನ್ನೊಂದು ಸ್ವೆಟ್ಟಿಂಗ್ ಜಾಸ್ತಿ. ಓಕೆ, ನಾವು ಜನರಲಿ ಹೆಂಗೆ ಇರುತ್ತೆ ಅಂತ ಹೇಳಿದ್ರೆ ಕ್ಲೋಸ್ಡ್ ಟೈಟ್ ಕ್ಲೋತ್ಸ್ಗಳಿರ್ಬೋದು. ಇವಾಗ ಮಕ್ಳುಗಳು ಸ್ಕೂಲಲ್ಲಿ ಇರ್ತಾರೆ, ಕಾಲೇಜ್ಗಳಲ್ಲಿ ಇರ್ತಾರೆ, ಬೆಳಗ್ಗೆ ಹೋಗಿ ಮಧ್ಯಾಹ್ನಕ್ಕೆ ಬರ್ತಾರೆ, ಅದೇ ಅಲ್ಲಿ ಬಿ ಸಿಟ್ಟಿಂಗ್ ಒಂದೇ ಜಾಗದಲ್ಲಿ ಕೂತಿರ್ತಾರೆ, ಟೈಟ್ ಬಟ್ಟೆಗಳಿರುತ್ತೆ, ಮತ್ತೆ ಗಾಳಿ ಆಡೋದಿಲ್ಲ. ಆ ಥರದ್ದು ಇರೋದ್ರಲ್ಲಿ ನಮ್ಗೆ ಯಾವಾಗ ಸ್ವೆಟ್ಟಿಂಗ್ ಜಾಸ್ತಿ ಆಗುತ್ತಲ್ಲ ಆವಾಗ ಈ ಇನ್ಫೆಕ್ಷನ್ಸ್ಗಳು ಕಾಣಿಸ್ಕೊಳ್ಳುತ್ತೆ. ಮತ್ತೆ ಈ ಇನ್ಫೆಕ್ಷನ್ ಹೆಂಗೆ ಅಂದ್ರೆ ಮನೇಲಿ ಯಾರು ಒಬ್ರು ಇದ್ದಾರೆ ಅಂತ ಹೇಳಿದ್ರೆ ಇನ್ನೊಬ್ರಿಗೆ ಯಾರಿಗಾರ ಇದ್ದೇ ಇರುತ್ತೆ, ಅಂದ್ರೆ ಒಬ್ರಿಂದ ಒಬ್ರಿಗೆ ಹರಡುತ್ತೆ. ನಾವು ಟ್ರೀಟ್ಮೆಂಟ್ ಮಾಡ್ಬೇಕಾದ್ರೂ ಅಷ್ಟೇ, ಸೊ ಇವ್ರಿಗೆ ಟ್ರೀಟ್ಮೆಂಟ್ ಮಾಡಿದೀವಿ ಅಂದಮೇಲೆ ಅವ್ರಿಗೂ ಟ್ರೀಟ್ಮೆಂಟ್ ಮಾಡಲೇಬೇಕು. ಇಲ್ಲಾಂದ್ರೆ ಇವ್ರು ಟ್ರೀಟ್ಮೆಂಟ್ ಮಾಡಿರ್ತಾರೆ, ಅವ್ರು ಮಾಡಿರೋದಿಲ್ಲ, ಮತ್ತೆ ಅವರಿಂದ ಹರಡುತ್ತೆ. ಇನ್ನೊಂದು ಸೋರ್ಸ್ ಹೆಂಗೆ ಸ್ಪ್ರೆಡ್ ಆಗುತ್ತೆ ಅಂದ್ರೆ ಲಾಂಡ್ರಿ, ಬಟ್ಟೆಗಳನ್ನೆಲ್ಲ ಒಟ್ಟಿಗೆ ಹಾಕ್ತಿವಿ. ಓಕೆ, ಸೊ ಅದರಿಂದನೂ ಸ್ಪ್ರೆಡ್ ಆಗುತ್ತೆ. ಅವಾಗ ನಾವೇನ್ ಹೇಳ್ತೀವಿ, ಬಿಸಿನೀರಲ್ಲಿ 1 ಗಂಟೆ ಟೈಮ್ ನೆನೆಸಬೇಕು, ಆ ಬಿಸಿ ಇರುತ್ತಲ್ಲ ಅದರಿಂದನೂ ಫಂಗಸ್ ಸಾಯುತ್ತೆ. ಡಿಟರ್ಜೆಂಟ್ಸ್ ಯೂಸ್ ಮಾಡಬೇಕು, ನಿಮ್ಮ ಬಟ್ಟೆಗಳನ್ನ ಸಪ್ರೇಟ್ ವಾಶ್ ಮಾಡಿ, ಮತ್ತೆ ಐರನ್ ಮಾಡಿ ಅಂತ ಹೇಳ್ತೀವಿ. ಸೊ ಐರನ್ ಮಾಡಿದಾಗ್ಲೂ ಫಂಗಸ್ಗಳು ಸಾಯುತ್ತೆ. ಮತ್ತೆ ಇನ್ನೊಂದು ಚೇಂಜ್ ಅಂದ್ರೆ ಬೆಳಗ್ಗೆ ಒಂದು ಬಟ್ಟೆ ಹಾಕಿದ್ರೆ ತುಂಬಾ ಸ್ವೆಟ್ಟಿಂಗ್ ಆಗಿದೆ, ಕೆಲ್ಸಕ್ಕೆ ಹೋಗಿರ್ತಾರೆ, ಮಾಡಿರ್ತಾರೆ, ಬಂದ ಮೇಲೆ ಅದನ್ನ ಚೇಂಜ್ ಮಾಡ್ಬೇಕು. ಚೇಂಜ್ ಮಾಡಿ ಅಂದ್ರೆ ಅದನ್ನ ವಾಪಸ್ ಒಗ್ಯಕ್ಕೆ ಹಾಕ್ಬೇಕು. ನಾವ್ರಲ್ಲಿ ಏನಿರುತ್ತೆ, ಇವತ್ತು ಒಂದ್ ಸ್ವಲ್ಪ ಹೊರಗಡೆ ಹೋಗಿ ಬಂದಿದ್ದೀನಿ ಅಂತ ಹೇಳಿ ಬಟ್ಟೆ ಹ್ಯಾಂಗ್ ಮಾಡಿ ಇನ್ನೆರಡು ದಿನ ಇನ್ನೊಂದ್ಸತಿ ಯೂಸ್ ಮಾಡಿ ಆಮೇಲೆ ಮಾಡ್ತೀವಿ. If in case ಈ ತರ ಇತ್ತು ಅಂತ ಹೇಳಿದ್ರೆ ಅದನ್ನ ಇಮಿಡಿಯೇಟ್ಲಿ ವಾಶ್ಗೆ ಹಾಕಿ, ಇನ್ನೊಂದ್ಸತಿ ಇಟ್ಟು ಇನ್ನೂ 2 ಸತಿ ಯೂಸ್ ಮಾಡ್ತೀನಿ ಅಂತ ಮಾಡ್ಕೊಳಕ್ ಹೋಗ್ಬೇಡಿ. ಸೊ ಅದ್ರದ್ದು ಒಂದು ಟ್ರೀಟ್ಮೆಂಟ್ ಕೋರ್ಸ್ ಅಂತ ಇರುತ್ತೆ, ಅದು ಇವಾಗ 3 ವಾರ ಅದು ಏನೋ, ಸೊ ಅದಷ್ಟನ್ನ ನೀಟಾಗಿ ಕಂಪ್ಲೀಟ್ ಮಾಡಬೇಕು. ಒಂದು ವಾರ ಟ್ರೀಟ್ಮೆಂಟ್ ತೊಗೊಂಡಿದ ತಕ್ಷಣ ಏನಾಗುತ್ತೆ, ಓ ಚೆನ್ನಾಗಾಯಿತು ಸಾಕು ಬಿಡಿ, ಯಾಕೆ ತೊಗೊಳ್ಳೋದು ಅಂತ ನಾವು ಸ್ಟಾಪ್ ಮಾಡ್ತೀವಿ. ಸೊ ಆ ಸ್ಟಾಪ್ ಮಾಡಿದಾಗ ಏನಾಗುತ್ತೆ, ರೆಸಿಸ್ಟೆನ್ಸ್ ಅಂತ ಬರುತ್ತೆ. ಸೊ ನೆಕ್ಸ್ಟ್ ಟೈಮ್ ನಾವು ಅದೇ ಮಾತ್ರೆ ಯೂಸ್ ಮಾಡಿದ್ರೆ ವರ್ಕ್ ಆಗೋದಿಲ್ಲ. ಇವಾಗ ಸದ್ಯಕ್ಕೆ ನಮಗೆ ಫಂಗಸ್ಗೆ ಅಂತ ಇರೋದು ಆ ಬೆರಳೆಣಿಕೆ ಅಷ್ಟು ಮಾತ್ರ ಇದು. ಸೊ ಓರಲ್ ಟ್ಯಾಬ್ಲೆಟ್ಸ್ ಅಂತ ತಗೊಂಡ್ರೆ, ಸೊ ಇವಾಗ ಒಂದೊಂದಕ್ಕೂ ರೆಸಿಸ್ಟೆನ್ಸ್ ಆಗ್ತಾ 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 ಬಂದರೆ ಇನ್ನೊಂದು ಹೊಸದು ಹೈಯರ್ ಮೆಡಿಕೇಶನ್ಸ್ ತಗೊಳಕ್ಕೆ ಅದ್ರ ಕಾಸ್ಟ್ ತುಂಬ ಜಾಸ್ತಿ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ IV injection ಆ ಥರ ಹಾಕುವಂಥ ಪರಿಸ್ಥಿತಿ ಬರುತ್ತೆ. If something like this happens ಅಂದರೆ ಒಂದು ವಾರಕ್ಕೆ ಮಾತ್ರ ತಗೊಂಡು ಇನ್ಕಂಪ್ಲೀಟ್ ಕೋರ್ಸ್ ಅಂತ ಹೇಳ್ತೀವಿ, ಆ ಥರ ಮಾಡಿದಾಗ ಆ ಥರ ಆಗುತ್ತೆ. ಸೊ ಇನ್ನೊಂದಂದ್ರೆ ಮೇನ್ಲಿ ಹೈಜೀನ್ ರಿಲೇಟೆಡ್ ಇರುತ್ತೆ ಈ ಫಂಗಸ್ ಇನ್ಫೆಕ್ಷನ್ಗಳೆಲ್ಲನೂ.
ಮತ್ತೆ ಡಯಾಬಿಟಿಕ್ ಅವ್ರುಗಳಿದ್ರೆ ಸ್ವಲ್ಪ ಜಾಸ್ತಿ ಟೈಮ್ ತಗೊಳುತ್ತೆ ಅವರಲ್ಲಿ. ಇವಾಗ 3 ವಾರದ ಕೋರ್ಸ್ ಇದ್ರೆ ಅಥವಾ ಟ್ರೀಟ್ಮೆಂಟ್ ಇದ್ರೆ ಅವ್ರುಗಳಲ್ಲಿ ಇನ್ನೊಂದು ಸ್ವಲ್ಪ ಜಾಸ್ತಿ ದಿನ ಬೇಕಾಗುತ್ತೆ. ಅವ್ರದ್ದು ಶುಗರ್ ಲೆವೆಲ್ಸ್ ಕಂಟ್ರೋಲ್ ಇರಬೇಕು, ಆವಾಗಲೇ ಅದು ಚೆನ್ನಾಗಿ ಹೀಲ್ ಆಗೋದು. ಇಲ್ಲಾಂದ್ರೆ ರಿಕರೆನ್ಸ್ ತಗೊಂಡಿರ್ತಾರೆ, ವಾಸಿಯಾಗಿರುತ್ತೆ, ಒಂದ್ 2-3 ವಾರ ಚೆನ್ನಾಗಿರ್ತಾರೆ, ಅದಾದ್ಮೇಲೆ ಮತ್ತೆ ವಾಪಸ್ ಬರುತ್ತೆ. ಸೊ ಇದು ಎಲ್ಲಾನು ಡಯಾಬಿಟಿಕ್ ಅವ್ರುಗಳಲ್ಲಿ ಕಾಣಿಸುತ್ತೆ.
ಒಟ್ಟಾರೆ ಈಗ ನೀವು ಹೇಳಿದ್ರಿ ನಮ್ಮ ಇಷ್ಟಕ್ಕೆ ಬಂದ ಹಾಗೆ ಹೋಗಿ ಯಾವುದೋ ಒಂದು ಕ್ರೀಮ್ ತಗೊಂಡು ಬಳಸಬಾರ್ದು ಒಂದು. ಇನ್ನೊಂದು ಈ ಸೆಂಟ್ ಹಚ್ಕೊಳ್ಳೋದು, ಅಂಡರ್ ಆರ್ಮ್ಸ್ ಸ್ಮೆಲ್ ಎಲ್ಲ ಬರಬಾರ್ದು ಅಂತ ಏನೇನೋ ಸ್ಪ್ರೇ ಮಾಡ್ಕೊಳ್ಳೋದು, ಆಮೇಲೆ ಗಾಢ ಪರಿಮಳ ಇರುವಂತ ಸೋಪ್ಗಳನ್ನು ಬಳಸೋದು, ಅದೆಲ್ಲ ಒಳ್ಳೇದಾ?
ಇದನ್ನ ನೋಡಿದ್ರೆ ಅವೆಲ್ಲಾನು ಅಲರ್ಜೆನ್ಸ್ ಅಂತ ಹೇಳ್ತೀವಿ. ಅಂದ್ರೆ ಅದರಿಂದನೂ ನಮಗೆ ಅಲರ್ಜಿ ಕಾಣಿಸ್ಕೊಳ್ಳುತ್ತೆ. ಇವಾಗ ಮೋಸ್ಟ್ ಕಾಮನ್ ಅಲರ್ಜಿ ನಾವು ನಮ್ಮ ಇದರಲ್ಲಿ ನೋಡ್ತಾ ಇರೋದು ಅಂದ್ರೆ first and foremost is hair dye. So hair dye ಅಲರ್ಜಿನೂ ಆಗುತ್ತೆ, ಮತ್ತೆ ಅದನ್ನ ಕಾರ್ಸಿನೋಜೆನಿಕ್ ಅಂತಾನೂ ಹೇಳ್ತೀವಿ. ಓಕೆ, there are reports ಅಂದ್ರೆ ಸ್ಟಡೀಸ್ ಸಜೆಸ್ಟಿಂಗ್ ಅವುಗಳು ಕಾರ್ಸಿನೋಜೆನಿಕ್ ಮತ್ತೆ ಅಲರ್ಜಿಕ್ ಇವುಗಳು. ಮತ್ತೆ ಇನ್ನೊಂದು ಅಂತ ಹೇಳಿದ್ರೆ ಪರ್ಫ್ಯೂಮ್ಸ್, ಫ್ರೇಗ್ನೆನ್ಸ್, ಆಯ್ತಾ? ಸೊ ನಮಗೆ ಸೋಪು ವಾಸನೆ ತುಂಬಾ ಚೆನ್ನಾಗಿರ್ಬೇಕು. ಸೆಂಟೆಡ್ ಸೋಪ್ಗಳಿರ್ಬೋದು, ಸೆಂಟೆಡ್ ಕ್ಯಾಂಡಲ್ಸ್ ಇರ್ಬೋದು, ಸೆಂಟೆಡ್ ಪರ್ಫ್ಯೂಮ್ಸ್ ಇರ್ಬೋದು. ಸೊ ಅವೆಲ್ಲಾನು ಕೂಡ ಅಲರ್ಜಿಕ್ ರೆಸ್ಪಾನ್ಸ್ನ ಮಾಡುತ್ತೆ. ಅಲರ್ಜಿಕ್ ಅಂತ ಹೇಳಿದ್ರೆ ನಿಮಗೆ ಫಸ್ಟ್ ಟೈಮ್ ಹಚ್ಚಿದ ತಕ್ಷಣ ನಿಮಗೆ ಅಲರ್ಜಿ ಬರಬೇಕು ಅಂತಿಲ್ಲ. ಸೊ ಆದರೆ ಇದು ಎಷ್ಟೊಂದು ದಿನದಿಂದನೂ ಯೂಸ್ ಮಾಡಿರ್ತಾರೆ, ಏನೂ ತೊಂದರೆ ಇರೋದಿಲ್ಲ. ಒಂದು ಸತಿ ಏನೋ ಯೂಸ್ ಮಾಡ್ತೀರಾ, ಅಚಾನಕ್ಕಾಗಿ ನಿಮಗೆ ರಿಯಾಕ್ಷನ್ ಥರ ಆಗ್ಬೋದು. ಒಂದು ಸತಿ ನಿಮಗೆ ರಿಯಾಕ್ಷನ್ ಬಂದಮೇಲೆ ನೆಕ್ಸ್ಟ್ ಯಾವುದೇ ನೀವು ಹೇರ್ ಡೈ ಇರ್ಬೋದು, ಅದೇ ಥರ ಫ್ರೇಗ್ರೆನ್ಸ್ ಇರುವಂಥ ಪರ್ಫ್ಯೂಮ್ಸು, ಸೋಪ್ಸು ಏನೇ ಯೂಸ್ ಮಾಡಿದ್ರು you will always be allergic.
ಮತ್ತೆ ಆಹಾರನೂ ಇದಕ್ಕೆ ಕಾರಣ ಆಗುತ್ತಾ?
ಹೌದು ಹೌದು.
ಸಹಜವಾಗಿರ್ಬೇಕು ನಮ್ಮ ಚರ್ಮ ಅಂತಾದ್ರೆ ಯಾವ ತರದ ಜೀವನ ಕ್ರಮ ಇರಬೇಕು?
ಒಂದು, ನಾವು ಮೇಲ್ಗಡೆಯಿಂದ ಎಷ್ಟೇ ಕ್ರೀಮ್ಸು ಎಷ್ಟೇ ಯೂಸ್ ಮಾಡಿದ್ರು ಒಳಗಡೆ ನಾವು ಏನು ಊಟ ಮಾಡ್ತೀವಿ, ಏನು ತಗೊಳ್ತೀವಿ, ಅವುಗಳು ಕೂಡ ಅಷ್ಟೇ ಇಂಪಾರ್ಟೆಂಟ್. ಇವಾಗ ನಮಗೆ ಚರ್ಮಕ್ಕೆ ಸಂಬಂಧಪಟ್ಟಂಗೆ ಅಂತ ನಾವು ಅಂದ್ಕೊಂಡ್ರೆ ಮೋಸ್ಟ್ಲಿ ನಮ್ಗೆ ಯಾವಾಗಲೂ ಬೇಕು, ಬೇಕೇ ಬೇಕು ಅಂತ ಹೇಳೋರು vitamin A, coloured fruits and vegetables ಅಂತ ಹೇಳ್ತೀವಿ. ಬೀಟ್ರೂಟು, ಕ್ಯಾರೆಟು, ಪಪ್ಪಾಯ, ಸೊ ಇವುಗಳೆಲ್ಲ ಯಾವುದು ಕಲರ್ ಇರುತ್ತಲ್ಲ, ಮತ್ತು ವೈಟಮಿನ್ ಸಿ ರಿಚ್ ಇವಾಗ ಗಾವ, ಅವುಗಳೆಲ್ಲನೂ ನಾವು ಜಾಸ್ತಿ ತಗೊಳ್ಬೇಕು. ಎನಿಥಿಂಗ್ that is coloured, ಸೀಬೆಹಣ್ಣು, ಆಮ್ಲ, ನಲ್ಲಿಕಾಯಿ, ಅವುಗಳನ್ನೆಲ್ಲ ಇವಾಗ ಮೋಸ್ಟ್ ಟ್ರೆಂಡಿಂಗ್ ಅಂತ ಹೇಳಿದ್ರೆ ABC juice ಅಂತ ಹೇಳ್ತಾರೆ.
ನೆಲ್ಲಿಕಾಯಿ, ಹೌದು, ಅದು ನಿಜವಾಗ್ಲೂ ವರ್ಕ್ ಆಗುತ್ತಾ?
They are rich in antioxidants. Work ಆಗುತ್ತೋ ಇಲ್ಲವೋ ಅಂತ ಡಿಸೈಡ್ ಮಾಡೋಕ್ಕೆ ನಮಗೊಂದು ಬೇಸ್ ಲೈನ್ ಅಂತ ಇರಬೇಕು. ಓಕೆ, ಸೊ ಫಸ್ಟ್ ಇವಾಗ ಮೇ ಬಿ ಫೋಟೋಗ್ರಾಫು ಅಥವಾ ಇನ್ನೊಂದು ಸ್ಕಿನ್ದು ಟೆಕ್ಸ್ಚರು ಅಥವಾ ಸ್ಕೇಲಿಂಗ್ ಅಂತ ಬರುತ್ತೆ, ಅದನ್ನೆಲ್ಲ ಬೇಸ್ ಲೈನ್ ಮೆಷರ್ ಮಾಡಬೇಕು. ಇಷ್ಟು ಒಂದು ಪರ್ಟಿಕ್ಯುಲರ್ ಟೈಮ್ 3 ತಿಂಗಳು ತೊಗೊಂಡಿದ್ದೀವಿ ಎವ್ರಿ ಡೇ, ಅದಾದಮೇಲೆ ಹೆಂಗಿದೆ ಅಂತ ನೋಡಬೇಕು. ಓಕೆ, that ಅವಾಗ ನಮ್ಗೆ that is called objective, ಅಂದರೆ ಡೆಫಿನೆಟ್ಲಿ ಇದೆ ಅಂತ.
ಇದೆ ಅಂತ.
ಸೊ ಇವಾಗ ಸಮ್ಟೈಮ್ಸ್ ಏನಾಗುತ್ತೆ, ಜನಗಳಿಗೆ ಅವ್ರಿಗೆ ಅನ್ಸುತ್ತೆ, yes, but it is definitely a good apple is also, ಅದರಲ್ಲಿ ಜಾಸ್ತಿ ಕ್ಯಾಲರಿ ಇಲ್ಲ, ಹೈ ಫೈಬರ್ಸ್, ಸಿಪ್ಪೆ ಸಮೇತ ಯೂಸ್ ಮಾಡಿದ್ರೆ.
Beetroot also definitely vitamin A ಇದೆ ಅದರಲ್ಲಿ. ಮತ್ತು ಸಿ ಕ್ಯಾರೆಟ್ ಇವಾಗಲೇ ಡೆಫಿನೆಟ್ಲಿ. ಸೊ ಇದು ನಾವು ಹೆಂಗೆ ಹೇಳ್ತಾ ಇದೀವಲ್ಲ ABC vitamin A ಇರಬೇಕು ಅಂತ. ಸೊ ಅದು it contains more of vitamin A. ಅದು ಯಾವತ್ತೂ ರಾಂಗ್ ಅಥವಾ ಬೇಡ ಅಂತಿಲ್ಲ, you can definitely have it. But definitive results ಬರುತ್ತೆ, that is doubtful. ಯಾಕಂದರೆ ಇಲ್ಲಿವರೆಗೂ ಯಾರೂ ಮೆಷರ್ ಮಾಡಿ ಹೇಳಿಲ್ಲ ಹಾಂ ಬಂದೇ ಬರುತ್ತೆ ಅಂತ. If someone feels ಹೌದು ನಾನು ಇಷ್ಟು ದಿನದಿಂದ ತೊಗೊಂಡಿದ್ದೆ ಇವಾಗ ನನಗೆ ಬೆಟರ್ ಆಗ್ತಾ ಇದೆಯಾ, yeah definitely maybe it will improve.
ಈಗ ಏನು ಕ್ರೀಮ್ ಹಚ್ಕೊಳ್ಳಾರ್ದೆ ಹಾಗೆ ಇರಿ, ಸಹಜವಾಗಿರಿ ಅಂತೆಲ್ಲ ಹೇಳೋ ಕಾಲ ಅಲ್ಲ, ಎಲ್ಲರೂ ಬಳಸ್ತಾನೆ ಇರ್ತಾರೆ. ಯಾವ್ದನ್ನ ಮಿನಿಮಮ್ ಆಗಿ ಅಂದ್ರೆ ಈಗ ನಮ್ದು ಹಾಸನ್ ಸುತ್ತಮುತ್ತನೇ ತಗೊಂಡ್ರೆ ಇಲ್ಲಿ ಸ್ವಲ್ಪ ಚಳಿ ಜಾಸ್ತಿನೇ ಬೇರೆ ಕಡೆ ಹೋಲಿಸಿದ್ರೆ, ಯಾವ್ದನ್ನ ಮಿನಿಮಮ್ ಆಗಿ ಎಲ್ಲರಿಗೂ ಬಳಸ್ಕೊಂಡು
ಹೌದು, ಇವಾಗ ಬೇಸಿಕ್ ನೀವೇನು ಯೂಸ್ ಮಾಡಬೇಕು ಅಂತ ಹೇಳಿದ್ರಲ್ಲ, ಯಾರಿಗೆ ಆದರೂ ಒಂದು face wash based on your skin type. Oily ಆದರೆ ಆಯಿಲ್ ಕಂಟ್ರೋಲಿಂಗ್, ನಾರ್ಮಲ್ ಇತ್ತು ಅಂತ ಹೇಳಿದ್ರೆ ನಾರ್ಮಲ್ ಕ್ಲೆನ್ಸಿಂಗ್, ಮತ್ತು ಡ್ರೈ ಸ್ಕಿನ್ ಇದ್ದವ್ರಿಗೆ ಡ್ರೈ ಸ್ಕಿನ್ಗೆ ಸೂಟ್ ಆಗುವಂಥ ಒಂದು ಕ್ಲೆನ್ಸರ್, ಮುಖ ತೊಳೆಯೋಕ್ಕೆ ಸೋಪ್ ಆದರೂ ಸರಿ, ಫೇಸ್ ವಾಶ್ ಆದರೂ ಸರಿ, ಏನಾದರೂ ಸರಿ. ಸೊ ಇನ್ನೊಂದು ಅಂತ ಹೇಳಿದ್ರೆ ಮಾಯಿಶ್ಚರೈಸರ್. ಸೊ ಮೋಸ್ಟ್ ಆಫ್ ನಮ್ಮ ವಾತಾವರಣಕ್ಕೆ ಅಂತ ಹೇಳಿದ್ರೆ ತುಂಬ ಡ್ರೈ ಇರುತ್ತೆ. ಸೊ ಡ್ರೈ ಇರೋದ್ರಿಂದ ಎಲ್ಲರೂ ಮಾಯಿಶ್ಚರೈಸರ್ ಯೂಸ್ ಮಾಡಲೇಬೇಕಾಗತ್ತೆ. ಸನ್ಸ್ಕ್ರೀನ್ ನೆಕ್ಸ್ಟ್, ಸನ್ಸ್ಕ್ರೀನ್ಗಳಲ್ಲಿ ಮೋಸ್ಟ್ ಆಫ್ the time ಸ್ವಲ್ಪನಾದರೂ moisturiser ಇರುತ್ತೆ. ಆಯಿಲಿ ಇರೋರಿಗೆ ಸನ್ಸ್ಕ್ರೀನ್ ಒಂದೇ ಸಾಕಾಗುತ್ತೆ, ಮಾಯಿಶ್ಚರೈಸರ್ ಬೇಕಾಗೋದಿಲ್ಲ ಆಯಿಲಿ ಸ್ಕಿನ್ ಅವ್ರಿಗೆ. ಆದರೆ ಡ್ರೈ ಸ್ಕಿನ್ ಅವ್ರಿಗೆ ಲೇಯರಿಂಗ್ ಅಂತ ಹೇಳ್ತೀವಿ. ಫಸ್ಟ್ ಒಂದು ಲೇಯರ್ ಮಾಯಿಶ್ಚರೈಸರ್ ಹಚ್ಚಿ ಅದಾದಮೇಲೆ ಸನ್ಸ್ಕ್ರೀನ್ ಯೂಸ್ ಮಾಡಿ ಅಂತ. ಸೊ ಎಲ್ಲರೂ ಇದೇ ಆರ್ಡರಲ್ಲಿ ಫಾಲೋ ಮಾಡಬೇಕು ಅಂತ ಇಲ್ಲ. ಇವಾಗ ನನಗೆ ಆಯಿಲಿ ಇದ್ದರೆ ನಿಮಗೆ ಡ್ರೈ ಇರ್ಬೋದು. ಸೊ ಆವಾಗ ನಾನು ಬರೀ ಸನ್ಸ್ಕ್ರೀನ್ ಮಾತ್ರ ಯೂಸ್ ಮಾಡ್ತೀನಿ, ನಿಮಗೆ ಮಾಯಿಶ್ಚರೈಸರ್ ಯೂಸ್ ಮಾಡಿ ಆಮೇಲೆ ಸನ್ಸ್ಕ್ರೀನ್ ಯೂಸ್ ಮಾಡಬೇಕಾಗುತ್ತೆ. ಮತ್ತು ನೈಟ್ ಕ್ರೀಮ್, ನೈಟ್ ನೀವು ಏನು ಕ್ರೀಮ್ಸ್ ಯೂಸ್ ಮಾಡ್ತಾ ಇಲ್ಲ, ಏನೂ ಇಲ್ಲವೂ ಇಲ್ಲ ಅಂದ್ರೂ ಅಟ್ಲೀಸ್ಟ್ ಒಂದು ಮಾಯಿಶ್ಚರೈಸರ್ ಹಚ್ಕೊಳ್ಬೇಕು.
ಹಚ್ಕೋಬೇಕಾ? ಇನ್ನು ಕೆಲವ್ರು ಹೇಳ್ತಾರೆ ರಾತ್ರಿ ಅದನ್ನ ಸ್ಕಿನ್ ಬ್ರೀದ್ ಮಾಡಕ್ ಬಿಡಿ, ಅದಕ್ಕೂ ಒಳ್ಳೆ ಗಾಳಿ ಎಲ್ಲ ಸಿಗ್ಲಿ.
ಮಾಯಿಶ್ಚರೈಸರ್ ಬ್ರೀದ್ ಮಾಡುತ್ತಲ್ಲ.
ಹೌದಾ?
ಅದೇ ನಾನು ಹೇಳಿದ್ನಲ್ಲ ಮೂರು ಥರ ಮಾಯಿಶ್ಚರೈಸರ್. ಲೋಷನ್ ಬೇಸ್ಡ್ ಮಾಯಿಶ್ಚರೈಸರ್ ಬೆಳಗ್ಗೆಗೆ ಯೂಸ್ ಮಾಡ್ತೀವಿ, I mean ರಾತ್ರಿ ಹೊತ್ತಿಗೆ. ಅಕ್ಲೂಷನ್ ಅಂದರೆ ಆಯಿಂಟ್ಮೆಂಟ್ ಬೇಸ್ಡ್ ಇರುತ್ತಲ್ಲ, ಅವುಗಳಲ್ಲಿ ಅದು ಅಕ್ಲೂಷನ್ ಆಗುವಂತಂದ್ರೆ ತುಂಬ ತಿಕ್ಕಿರುತ್ತೆ ಅಲ್ಲ, ಸೊ that ಅದನ್ನು ನೈಟ್ ಟೈಮ್ಸ್ ಜನರಲಿ ಅವಾಯ್ಡ್ ಮಾಡ್ತೀವಿ for the face. For the leg, feet ಅವುಗಳಿಗೆ ಅದನ್ನ ಯೂಸ್ ಮಾಡ್ಕೊಳ್ಬೋದು. ಫಾರ್ the face lotion ಯಾವಾಗಲೂ ಯೂಸ್ ಮಾಡ್ಬೋದು.
ನಮ್ಮಲ್ಲೆಲ್ಲ ಚರ್ಮಕ್ಕೆ ಸಂಬಂಧಪಟ್ಟ ಹಾಗೆ ಸ್ವಲ್ಪ ಅವೇರ್ನೆಸ್ ಕಮ್ಮಿನೇ. ಅಲ್ವಾ?
ಹೌದು.
ಮೇಂಟೈನ್ ಮಾಡ್ಕೊಳ್ಳೋದು ಅದು ಒಂದ್ ಏಜ್ ಅಲ್ಲಿ ಅಥವಾ ಯಾವುದೋ ಒಂದು ಫಂಕ್ಷನ್ ಇರೋವಾಗ ಅವಾಗಷ್ಟೇ ಅದು ಜಾಗೃತ ಆಗುತ್ತೆ, ನನ್ನ ಚರ್ಮ ಚೆನ್ನಾಗಿ ನೋಡ್ಕೋಬೇಕು ಅಂತ. ಯಾವಾಗ್ಲೂ ಸ್ವಲ್ಪ ಕಡಿಮೆನೆ ಈ ಕಡೆ.
ಹೌದು ಹೌದು. ಅಂದ್ರೆ ಇವಾಗ ಜನರೇಷನ್ ಅಂತ ಹೇಳ್ತೀವಿ, ಮೇ ಬಿ 90s ಇರ್ಬೋದು, ಅರ್ಲಿ 2000 ಆ ಟೈಮಲ್ಲಿ ಅವ್ರಗಳಿಗೆ ಅಷ್ಟಿರಲ್ಲ. ಬಟ್ ಇವಾಗಿನ ಜನರೇಷನ್ ಯಾರಿದಾರಲ್ಲ, they are very conscious. Even ಮುಂಚೆ ಆದ್ರೆ ಬರೀ ಹುಡುಗಿರ್ ಅಂತ ಇರ್ತಿತ್ತು, ಇವಾಗನು ಬೋತ್ ಹುಡುಗರು ಹುಡುಗಿರು ಎಲ್ಲರಿಗೂ ಆ ಕಾನ್ಶಿಯಸ್ ಇದೆ. ಸೊ ಅದನ್ನ ಬೇರೆ ಯಾವುದೋ ತರನೋ ಸಮಥಿಂಗ್ ನೆಗೆಟಿವ್ ತರ ಯೋಚನೆ ಮಾಡ್ದೇನೆ, it is about self care ಅಂತ. ಸೊ ನಮ್ಮನ್ನ ನಾವು ಚೆನ್ನಾಗಿ ನೋಡ್ಕೊಳ್ಬೇಕು ಅಥವಾ ನಮ್ಮನ್ನ ನಾವು ಚೆನ್ನಾಗಿ ಪ್ರೆಸೆಂಟ್ ಮಾಡಬೇಕು, ಅದು ಒಂದು ಇರುತ್ತೆ. ಅಂಡ್ ಮೋರ್ ಇನ್ನೊಂದು ಒಂದು ಥಿಂಗ್ ಅಂತ ಹೇಳಿದ್ರೆ ಪಿಯರ್ ಪ್ರೆಷರ್ ಅಂತ ಹೇಳ್ತೀವಿ. ಸೊ ಇವಾಗ ಅಡೋಲಸೆನ್ಸ್ ಅವ್ರಗಳಲ್ಲಿ ಏನಾಗುತ್ತೆ, ಯಾವಾಗ್ಲೂ ಆ ಕಾನ್ಶಿಯಸ್ನೆಸ್ ಇರುತ್ತೆ, ನಾವು ಚೆನ್ನಾಗಿ ಕಾಣಿಸ್ಬೇಕು. ಅದು ಒಂದು ಏಜ್ ಅವ್ರುಗಳಿಗೆ ಒಂದು ಮೊಡವೆ ಇದ್ರು ಪರವಾಗಿಲ್ಲ, ಏನೇ ಇದ್ರು ಅದು ಅವ್ರಿಗೆ ಸೆಲ್ಫ್ ಕಾನ್ಫಿಡೆನ್ಸ್ ಅಂತ ಏನಿರುತ್ತಲ್ಲ ಅದನ್ನ ಕಡಿಮೆ ಮಾಡುತ್ತೆ. ಸೊ ಅದಕ್ಕೋಸ್ಕರನಾದ್ರೂ they want to look good, ಅದನ್ನಾದ್ರೂ ಅವ್ರು ಮೇಂಟೈನ್ ಮಾಡಬೇಕು ಅಂತ ಇರುತ್ತೆ. And there is nothing wrong in that, ಏನು ತಪ್ಪಿಲ್ಲ. ನಮ್ಮನ್ನ ನಾವು ಚೆನ್ನಾಗಿ ನೋಡ್ಕೊಳ್ಬೇಕು. ಯಾರಿಗೂ ಏನು ಇಷ್ಟ ಇರೋದಿಲ್ಲ ನಾವು ಚೆನ್ನಾಗಿ ಕಾಣಿಸ್ಬಾರ್ದು ಅಂತ, ಎಲ್ಲರಿಗೂ ಅವ್ರು ಚೆನ್ನಾಗಿ ಇರಬೇಕು ಅಂತಾನೆ ಇಷ್ಟ. So that is a good sign actually. ನಾವು ಆ ಇದರಿಂದ ಈ ಕಡೆಗೆ ನಡೀತಾ ಇದೀವಿ ಅನ್ನೋದು that is good. But ಯಾವುದೇ ಆದ್ರೂ ಓವರ್ the board ಆಗಬಾರ್ದು. ಆ ನ್ಯಾಚುರಲಿಟಿ ಅಂತ ಏನಿರುತ್ತಲ್ಲ ಅದು ಯಾವಾಗಲೂ ನಾವು ರಿಟೈನ್ ಮಾಡ್ಕೊಳ್ಬೇಕು.
ತುಂಬಾ ಧನ್ಯವಾದಗಳು. ನೀವು ಎಷ್ಟು ಚೆನ್ನಾಗಿ ಹೇಳಿದ್ರಿ ಅಂದ್ರೆ, ಚಳಿಗಾಲದಲ್ಲಿ ಮಕ್ಕಳಿಂದ ಹಿಡಿದು ಹದಿಹರೆಯದವರಿಂದ ಹಿಡಿದು ದೊಡ್ಡವರು ಅಲ್ಲಿವರೆಗೂ, ಅಂದ್ರೆ ಆಯಾ ವಯಸ್ಸಿನವರು ಹೇಗೆ ತಮ್ಮ ಚರ್ಮವನ್ನು ಕಾಪಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಬಹಳ ಉತ್ತಮ ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರಾ. ಧನ್ಯವಾದಗಳು.
ಧನ್ಯವಾದಗಳು.
ಇದುವರೆಗೆ ಚಳಿಗಾಲದಲ್ಲಿ ಕಾಡುವ ಚರ್ಮದ ಸಮಸ್ಯೆಗಳು ಈ ಕುರಿತು ಮಾಹಿತಿ ಮಾಡಿಕೊಟ್ಟವರು ಡಾಕ್ಟರ್ ಪ್ರಿಯಾಂಕ ಗೌಡ. ಇವರೊಂದಿಗೆ ಸುಜಾತ ಎಫ್ ತಳವಾರ್.